ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಗುರುವಿನ ಅನುಗ್ರಹ ಆಶೀರ್ವಾದದಿಂದ, ಕುಲದೇವರ ಅನುಗ್ರಹ ಆಶೀರ್ವಾದದಿಂದ ನಿಮ್ಮ ದೈವಿಕ ಸಮಯ ಒಳ್ಳೆಯ ರೀತಿಯಲ್ಲಿ ಶುರುವಾಗಿರೋದ್ರಿಂದ ನೀವು ಚೆನ್ನಾಗೇ ಇರ್ತೀರಾ, ಹಾಗೆ ಒಳ್ಳೆಯದನ್ನೇ ಪಡ್ಕೊಳ್ತೀರಾ. ಖಂಡಿತ ಈ ವಿಶಸ್ ಪೂರ್ಣಗೊಳ್ಳುತ್ತೆ. ಹಾಗಾದರೆ ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ ಸ್ನೇಹಿತರೆ. ಹೇಗಂದರೆ ನೀವು ಈ ರೀಡಿಂಗ್ನ ನೋಡಬೇಕಾದ್ರೆ ನಿಮಗೇನೋ ಒಂದು ಪರಿಹಾರ ಸಿಕ್ತು, ಅದು ನಿಮ್ಮ ಮನಸ್ಸಿಗೆ ಬಂತು, ನಾನು ಇದನ್ನು ಮಾಡೋಣ ಅನ್ನೋ ರೀತಿಯಲ್ಲಿ, ಅಂದರೆ ನಿಮಗೀಗ ಸಮಯ ಇದೆ, ಆ ಸಮಯವನ್ನು ನಾನು ಉಪಯೋಗಿಸ್ಕೊಳ್ಳೋಣ ಅನ್ನೋ ರೀತಿಲಿ ಆ ಪರಿಹಾರವನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಅದು ನಿಮಗೇ ಬಂದ ಪರಿಹಾರ ಆಗಿರುತ್ತೆ. ಅಂದರೆ ಕಾಲವೇ ಸಮಯವೇ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿರುತ್ತೆ, ಅದಕ್ಕೋಸ್ಕರ ಈ ಎನರ್ಜಿ ನಿಮಗೆ ಕನೆಕ್ಟ್ ಆಗಿರುತ್ತೆ. ಕಾರಣವಿಲ್ಲದೆ ಏನೂ ಸಿಗೋಲ್ಲ ಅಂತಾರಲ್ಲ, ಹಾಗೆ ಕೂತ್ಕೊಂಡು ನಾವು ಕೇಳಿಸ್ಕೊಳ್ತೀವಿ, ಅದನ್ನು ಕಾರ್ಯರೂಪಕ್ಕೆ ತರೋದಿಲ್ಲ, ಆಗ ಖಂಡಿತ ಫಲ ಸಿಗೋದಿಲ್ಲ. ನಾವು ಅದರಲ್ಲಿ ಏನಾದರೂ ಪ್ರಾಮಾಣಿಕವಾಗಿ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಅದರಲ್ಲಿ ಮುಂದುವರೆದ್ರೆ, ಅಂದರೆ ಅದರಲ್ಲಿ ಒಂದು ನಂಬಿಕೆ ಇಟ್ಟು ಆ ಪ್ರಯತ್ನವನ್ನು ಮಾಡಿದರೆ ಖಂಡಿತ ಆ ಪ್ರಯತ್ನ ವ್ಯರ್ಥ ಆಗೋದಿಲ್ಲ ಸ್ನೇಹಿತರೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ನೀರಿನ ದಡದಲ್ಲಿ ಕುಳಿತು, ಅಂದರೆ ಕೆರೆಯ ದಡದಲ್ಲಿ ದಂಡೆಯ ಮೇಲೆ ಕುಳಿತು ನೀರಿನ ಆಳ ಎಷ್ಟಿದೆ ಅಂತ ಹೇಳಿ ತಿಳ್ಕೊಳ್ಳುವ ಪ್ರಯತ್ನದಂತಾಗತ್ತೆ. ನೀರಿಗೆ ಇಳಿದ್ರೆ ತಾನೇ ಅದರ ಆಳ ಗೊತ್ತಾಗೋದು. ಹಾಗೆ ಸ್ನೇಹಿತರೆ, ಇಲ್ಲ ಅಂದರೆ ನೀರಲ್ಲಿ ಇಳಿದು ಈಜುವವರನ್ನು ಕಂಡು ಆಡ್ಕೊಳ್ತಾ ಇರ್ತೀವಿ, ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು ಅಂತೇಳಿ. ನಾವು ಇಳಿದಾಗಲೇ ತಾನೇ ಅದರ ಅನುಭವ ನಮಗೆ ಸಿಗೋದು. ಹಾಗೆ ನಮಗೇನಾದರೂ ಒಂದು ಗೈಡೆನ್ಸ್ ಸಿಗ್ತಾ ಇದೆ ಗುರುವಿನಿಂದ, ಈ ಎನರ್ಜಿಯ ಪ್ರಕಾರ ನಿಮಗೆ ಕನೆಕ್ಟ್ ಆಗ್ತಾ ಇದೆ ಅಂದರೆ ಅದರಲ್ಲಿ ದೃಢವಾದ ವಿಶ್ವಾಸವಿಟ್ಟು ಮೊದಲು ಪ್ರಯತ್ನ ಪಡಬೇಕು. ಅಂದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನೇ ಹೇಳಿದ್ದಾರೆ ಅಲ್ವಾ, ಏನಂತ ಹೇಳಿದ್ದಾರೆ ಹೇಳ್ರಿ? ಕರ್ಮ ಮಾಡು, ಫಲದ ನಿರೀಕ್ಷೆ ಮಾಡಬೇಡ. ನಿನ್ನ ಕರ್ಮ ಒಳ್ಳೆಯ ಉದ್ದೇಶವನ್ನು ಹೊಂದಿತ್ತು ಅಂದರೆ ಅದಕ್ಕೆ ತಕ್ಕ ಹಾಗೆ ಫಲವನ್ನು ನಾನು ಕೊಡ್ತೀನಿ. ಕರ್ಮ ಯಾವ ರೀತಿ ಉದ್ದೇಶವನ್ನು ಹೊಂದಿರುತ್ತೋ ಅದರ ಫಲ ನಿನಗೆ ನಿಶ್ಚಿತವಾಗಿ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಇದು ಒಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲರಿಗೂ ಎಲ್ಲ ಒಂದು ವಿಚಾರಗಳು ಕನೆಕ್ಟ್ ಆಗೋದಿಲ್ಲ. ಖಂಡಿತ ಕೆಲವರಿಗೆ ಕೆಲವು ವಿಚಾರಗಳು ಕನೆಕ್ಟ್ ಆಗಿದ್ದಾವೆ, ಅದರ ಪ್ರಕಾರ ಪರಿಹಾರವನ್ನು ಮಾಡ್ಕೊಂಡಿದ್ದೀರಾ, ತುಂಬ ಒಳ್ಳೆಯದಾಗಿದೆ ಅಂತ ಕೂಡ ನಂಗೆ ಮೆಸೇಜ್ ಕೂಡ ಹಾಕಿದ್ದೀರಾ, ಹಾಗೆ ಧನ್ಯವಾದಗಳನ್ನು ಕೂಡ ತಿಳಿಸಿದ್ದೀರಾ. ಹಾಗೆ ಕೆಲವರಿಗೆ ಅದು ಕನೆಕ್ಟ್ ಆಗಿಲ್ಲ ಅಂದರೆ ಅದರಲ್ಲಿ ಒಂದಲ್ಲ ಒಂದು ರೀತಿಯ ಮಹತ್ವಪೂರ್ಣವಾದ ಒಂದು ಗೈಡೆನ್ಸ್ ನಿಮಗಿದ್ದೇ ಇರುತ್ತೆ. ಆದರೆ ನೀವು ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ದುಡುಕ್ತಾ ಇದ್ದೀರಾ. ಖಂಡಿತವಾಗಿಯೂ ನಿಮ್ಮ ಎನರ್ಜಿಯನ್ನು ಅಂದರೆ ಗುರುವಿನಲ್ಲಿ ಸಮರ್ಪಣೆಯಾಗಿ ನೀವು ನಂಬಿದ ದೈವಶಕ್ತಿಗಳ ಮೊರೆ ಹೋಗಿ ಇದರಲ್ಲಿ ನನಗೆ ಏನಾದರೂ ಒಂದು ಇದೆಯಾ ಮೆಸೇಜ್ ಅನ್ನುವ ಹುಡುಕುವ ಪ್ರಯತ್ನ ಮಾಡಿ. ಖಂಡಿತವಾಗಿ ಸೂಕ್ಷ್ಮವಾಗಿ ಗ್ರಹಿಸಿದರೆ ಇದರಲ್ಲಿ ನಿಮಗೆ ರೆಸೊನೇಟ್ ಆಗೋ ವಿಚಾರಗಳು ಖಂಡಿತವಾಗಿ ಸಿಗ್ತವೆ. ಅವು ನಿಮ್ಮ ಜೀವನದ ಮೇಲೆ ಪ್ರಮುಖವಾದ ಬದಲಾವಣೆಗೆ ಕಾರಣವಾಗ್ತವೆ ಸ್ನೇಹಿತರೆ. ಹಾಗಾದರೆ ಈಗಾಗಲೇ ನಾನು ಮೂರು ಕಾರ್ಡ್ಗಳನ್ನ ಇಲ್ಲಿ ತೆಗೆದಿಟ್ಟಿದ್ದೀನಿ. ಇವತ್ತಿನ ಒಂದು Sai Tarot ರೀಡಿಂಗಲ್ಲಿ ಬಾಬಾರವರು ಹಾಗೆ ನೀವು ನಂಬಿದ ದೈವಶಕ್ತಿಗಳು ನಿಮಗೆ ಯಾವ ರೀತಿ ಒಂದು ಗೈಡೆನ್ಸ್ ಕೊಡ್ತಿದ್ದಾವೆ, ಹಾಗೆ ನಿಮ್ಮ ಜೀವನದ ಉದ್ದೇಶವನ್ನು ಯಾವ ರೀತಿ ಮುಂದಕ್ಕೆ ತಗೊಂಡು ಹೋಗಿ ಅದನ್ನು ಪರಿಪೂರ್ಣಗೊಳಿಸಲಿಕ್ಕೆ ಸಹಾಯ ಮಾಡ್ತಾ ಇದ್ದೇವೆ ಅನ್ನೋದನ್ನು ನೋಡೋಣ. ಕಮೆಂಟ್ಸ್ ಬಾಕ್ಸಲ್ಲಿ ಎರಡು ಪ್ರಶ್ನೆಗಳು ಬಂದಿದ್ದಾವೆ. ಅಂದರೆ ಒಂದು, ನನ್ನ ಮಗಳಿಗೆ ಕಣ್ಣು ಸರಿಯಾಗಿ ಕಾಣೋದಿಲ್ಲ, ಅಸ್ಪಷ್ಟವಾಗಿ ಕಾಣುತ್ತೆ, ಇದಕ್ಕೆ ಪರಿಹಾರ ಬೇಕು. ಹಾಗೆ ನಾನು ಒಂದು ಕೆಲಸ ಹುಡುಕ್ತಾ ಇದ್ದೀನಿ, ನನಗೆ ಕೆಲಸ ಸಿಗ್ತಾ ಇಲ್ಲ. ಹಾಗೆ ನಾನು ಒಂದು ವ್ಯಾಪಾರವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದರಲ್ಲೂ ಏನೋ ಒಂದು ಕೈಗೂಡ್ತಾ ಇಲ್ಲ ಅನ್ನೋ ರೀತಿಲಿ ಪ್ರಶ್ನೆ ಇದೆ. ಹಾಗೆ ಇನ್ನೊಬ್ಬರು ನನ್ನ ಒಂದು ಕೋರ್ಟು ಕಚೇರಿಯ ವಿಚಾರದಲ್ಲಿ ನನಗೆ ತುಂಬ ಹಿನ್ನಡೆ ಆಗ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ ಅಂತೇಳಿ ಪ್ರಶ್ನೆ ಮಾಡಿದರೆ, ನಿಮ್ಮಿಬ್ಬರ ಬಗ್ಗೆ ನಾನು ಮೊದಲನೇದಾಗಿ ಇಲ್ಲಿ ಕಾರ್ಡ್ಗಳನ್ನು ತೆಗೆದಾಗ ಅದರಲ್ಲಿ ನಿಮ್ಮಿಬ್ಬರಿಗೂ ಉತ್ತರ ಬಂದಿದೆ. ಅದು ನಿನ್ನೆನೇ ಬಂದಿತ್ತು, ಆದರೆ ನೀವು ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಹೇಳಬೇಕು ಅಂದರೆ ಒಂದು ವಾರದಲ್ಲಿ ಅದು ಎರಡು ಮೂರು ಸರಿ ರಿಪೀಟ್ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಮಗಳಿಗೆ ಕಣ್ಣು ಕಾಣ್ತಾ ಇಲ್ಲ ಅಂದರೆ ಗುರುವಿನ ಶರಣದಲ್ಲಿ ಶರಣಾಗಿ, ಹಾಗೆ ನಾಗದೇವರ ಪೂಜೆ ಮಾಡಿ ಅಂದರೆ ಖಂಡಿತವಾಗಿಯೂ ಕಣ್ಣಿಗೆ ಸಂಬಂಧಪಟ್ಟ ಸಮಸ್ಯೆಗಳು ದೋಷಗಳು ನಿವಾರಣೆ ಆಗ್ತವೆ ಅನ್ನೋ ರೀತಿಲಿ. ಹಾಗಾಗಿ ನಿನ್ನೆನೇ ಆ ಸಂದೇಶ ಬಂದಿತ್ತು, ನೀವು ಅದನ್ನು ಗ್ರಹಿಸೋದಿಲ್ಲ ಸೂಕ್ಷ್ಮವಾಗಿ. ಹಾಗಾಗಿ ನಿಮ್ಮ ಕೈಲಾದಷ್ಟು ನಾಗದೇವತೆಗೆ ಒಂದು ಅಭಿಷೇಕವನ್ನು ಮಾಡಿ, ಪೂಜೆ ಮಾಡಿ, ಒಂದು ಸಂಕಲ್ಪವನ್ನು ಮಾಡಿ ನಿಮ್ಮ ಮಗಳ ಪರವಾಗಿ ಅಂತ ಹೇಳಿ ಇಲ್ಲಿ ನಿಮಗೋಸ್ಕರ ನಾನೊಂದು ಪ್ರಶ್ನೆಯನ್ನು ತೆಗೆದಿದ್ದೆ ಸ್ನೇಹಿತರೆ. ಅದಕ್ಕೆ ಉತ್ತರ ಈ ರೀತಿಯಾಗಿ ಬಂದಿದೆ. ಇಲ್ಲಿ ಇನ್ನೊಂದು ಉದಾಹರಣೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಇದರಲ್ಲಿ ನನ್ನ ಸಾಯಿ ಕುಟುಂಬವೇ ಎಲ್ಲರೂ ಸುಮಾರಾಗಿ ನೀವು ರೀಡಿಂಗ್ನ ನೋಡೋದು. ಹಾಗಾಗಿ ಇಲ್ಲಿ ಬಾಬಾರವರ ಒಂದು ಮೊನ್ನೆ ನಡೆದ ರೀಸೆಂಟ್ ಪವಾಡವನ್ನು ವಿವರಿಸ್ತಾ ಇದ್ದೀನಿ. ಮೊನ್ನೆ ಶಿರ್ಡಿಯಲ್ಲಿ ಉತ್ತರಾಖಂಡದಿಂದ ಇರಬೇಕು, ಅಮ್ಮ ಮಗ ಬಂದಿದ್ದರು. ಆ ಮಗನಿಗೂ ಅಷ್ಟೇ ಹುಟ್ಟಿದಾಗಿನಿಂದ ಒಂದು ಕಣ್ಣು ಕಾಣಿಸ್ತಾ ಇರಲಿಲ್ಲಂತೆ. ಆದರೆ ಅವತ್ತು ಏನಾಯಿತು ಅಂದರೆ, ಅವ್ರು ಶಿರ್ಡಿಗೆ, ಅವರಮ್ಮ ತುಂಬ ಬಾಬಾರವರ ಭಕ್ತರು, ಬಾಬಾರವರಲ್ಲೇ ಮೊರೆ ಇಟ್ಟಿದ್ರು ತನ್ನ ಮಗನಿಗೆ ಈ ಸಮಸ್ಯೆ ಇದೆ, ಅದನ್ನು ಹೇಗಾದರೂ ಮಾಡಿ ಪರಿಹಾರ ಮಾಡಬೇಕು ಅಂತೇಳಿ. ಅವರವರ ಭಕ್ತಿ ಅವರವರ ನಂಬಿಕೆಗೆ ಅನುಸಾರವಾಗಿ ಚಮತ್ಕಾರಗಳು ಆಗ್ತಾನೆ ಇರ್ತವೆ ಸ್ನೇಹಿತರೆ. ಯಾವ ವಿಜ್ಞಾನವೂ ಅದನ್ನು ಕಂಡುಹಿಡಿಯಲಿಕ್ಕೆ ಸಾಧ್ಯನೇ ಆಗೋದಿಲ್ಲ, ಅಂದರೆ ತರ್ಕಗಳಿಗೆ ನಿಲ್ಕೋದಿಲ್ಲ ಅಂತಾರಲ್ಲ ಹಾಗೆ. ಹಾಗೆ ಬಾಬಾರವರ ಎದುರಿಗೆ ನಿಂತು ಅಮ್ಮ ಮಗ ಪ್ರಾರ್ಥನೆ ಮಾಡಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ಅವರ ಮಗನಿಗೆ ಆ ಅನುಭವ ಆಯಿತು. ಮಗು ಒಂದು ಹತ್ತು ವರ್ಷದ್ದಿರ್ಬೋದು ಅನಿಸ್ತು, ಆದರೆ ನಾನು ನೋಡಿದಾಗ ಆ ಕಣ್ಣಿಗೆ ಒಂದು ರೀತಿಯ ಬೆಳಕು ಬಂದು ಚುಚ್ಚಿದ ಹಾಗೆ ಅನುಭವ ಆಯಿತಂತೆ ಅವನಿಗೆ. ಅದಾದ ತಕ್ಷಣ ಅವನಿಗೆ ಕಣ್ಣು ತುಂಬ ಸ್ಪಷ್ಟವಾಗಿ ಕಾಣಿಸ್ಲಿಕ್ಕೆ ಶುರು ಆಗಿಬಿಟ್ಟಿದೆ. ಆ ಹುಡುಗನಿಗೆ ಗಾಬರಿ ಆಗಿಬಿಟ್ಟಿದೆ, ಯಾಕಂದರೆ ಅವನಿಗೆ ಒಂದೇ ಕಣ್ಣಲ್ಲಿ ಅಸ್ಪಷ್ಟವಾಗಿ ನೋಡ್ತಾ ಇದ್ದ, ಇನ್ನೊಂದು ಕಣ್ಣು ಸ್ಪಷ್ಟವಾಗಿ ಚೆನ್ನಾಗಿ ಬೆಳಕು ಬಂದು ಆ ಕಣ್ಣು ಕಾಣೋ ಹಾಗಾಗ್ಬಿಡ್ತಲ್ಲ, ಅವನಿಗೆ ಏನೋ ಒಂದು ರೀತಿಯ ಖುಷಿ ಆಗ್ಬಿಡ್ತು. ಅಲ್ಲೇ ಅಳ್ತಾ ಅಳ್ತಾ ದುಃಖ ಸಹಿಸೋಕ್ಕಾಗದೆ ಅಮ್ಮನ ಹತ್ರ ಹೇಳಿದಾಗ ಅಮ್ಮನಿಗೆ ಏನೋ ಒಂದು ರೀತಿ ಆಶ್ಚರ್ಯ, ಅಯ್ಯೋ ಈ ರೀತಿ ಆಗ್ಬಿಡ್ತಾ, ಬಾಬಾ ನನ್ನ ಮೇಲೆ ಈ ರೀತಿ ಕರುಣೆ ತೋರಿಸ್ಬಿಟ್ರಾ ಅಂತೇಳಿ ಸ್ನೇಹಿತರೆ. ಹಾಗಾಗಿ ನಂಬಿಕೆಗಿಂತ ದೊಡ್ಡ ವಿಶ್ವಾಸ, ನಂಬಿಕೆಗಿಂತ ದೊಡ್ಡ ಔಷಧಿ ಯಾವುದೂ ಇಲ್ಲ. ನಿಮ್ಮ ದೇಹ ಎಲ್ಲವನ್ನ ಕ್ಯೂರ್ ಮಾಡ್ಕೊಳ್ಳೋ ಶಕ್ತಿ ಹೊಂದಿದ್ರು ಅದಕ್ಕೆ ನೀವು ನಂಬಿಕೆ ಎನ್ನುವ ಆತ್ಮವಿಶ್ವಾಸವೆಂಬ ನೀರು ಗೊಬ್ಬರ ಹಾಕ್ತಾನೇ ಇರಬೇಕು ಆವಾಗ ಆವಾಗ. ಹಾಗಾಗಿ ಇಲ್ಲಿ ಒಂದು ಭಕ್ತಿಯಿಂದ ಶ್ರದ್ಧೆಯಿಂದ ಆ ಗುರುವಿನ ಶರಣದಲ್ಲಿ ಹೋದರು, ಅದಕ್ಕೆ ತಕ್ಕ ಹಾಗೆ ಅವರ ನಂಬಿಕೆಗೆ ಅನುಸಾರವಾಗಿ ಬಾಬಾ ಅವರ ಮೇಲೆ ಕೃಪೆ ತೋರಿದರು. ಇದು ನ್ಯೂಸಲ್ಲೆಲ್ಲ ಬಂದಿತ್ತು ಸ್ನೇಹಿತರೆ, ವಿಡಿಯೋಗಳು ಕೂಡ ಬಂದಿತ್ತು, ನಾನು ನೋಡಿದ್ದೀನಿ. ನಿಮಗೂ ಕೂಡ ಬೇಕಾದರೆ ಮುಂದಿನ ದಿನಗಳಲ್ಲಿ ಆ ತಾಯಿ ಮಗನ ಚಿತ್ರದೊಂದಿಗೆ ಒಂದು ಸಣ್ಣದಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ನನ್ನ ಕುಟುಂಬ ಅಂದರೆ ಸಾಯಿ ಕುಟುಂಬ ನಾವೆಲ್ಲರೂ ಆಗಿರೋದ್ರಿಂದ ನಾನಿಲ್ಲಿ ನಿಮ್ಮ ಕೆಲವು ಸಂದೇಹಗಳಿಗೆ ಉತ್ತರ ಕೊಡುವ ಪ್ರಯತ್ನವನ್ನು ನಾನು ಮಾಡಿದ್ದೀನಿ ಸ್ನೇಹಿತರೆ. ಯಾರಿಗಾದರೂ ಬೇಜಾರಾಗಿದ್ದರೆ ಕ್ಷಮಿಸ್ಬಿಡಿ ಸ್ನೇಹಿತರೆ. ನಾನು ವೈಯಕ್ತಿಕ ರೀಡಿಂಗ್ ಮಾಡೋದಿಲ್ಲ, ಹಾಗೆ ಹಣ ತಗೊಂಡು ಕೂಡ ನಾನು ರೀಡಿಂಗ್ ಮಾಡೋದಿಲ್ಲ. ಹಾಗಾಗಿ ನಾನಿಲ್ಲಿ ಜನರಲ್ ಆಗಿ ರೀಡಿಂಗ್ ಮಾಡ್ತೀನಿ. ಇದರಲ್ಲಿ ಅನೇಕ ರೀತಿಯ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ನಿಮ್ಮ ಮನಸ್ಸಿಗೆ ಅದು ರೆಸೊನೇಟ್ ಆಯಿತು ಅಂದರೆ ಖಂಡಿತವಾಗಿಯೂ ಆ ವಿಚಾರದಲ್ಲಿ ಕಾರ್ಯಪ್ರವೃತ್ತರಾಗಿ ನೀವು ನಂಬಿಕೆ ಇಡಿ, ಮುಂದುವರಿರಿ. ಖಂಡಿತವಾಗಿಯೂ ಆ ಗುರುಶಕ್ತಿ ದೈವಬಲ ನಿಮಗೆ ಸಹಾಯ ಮಾಡುತ್ತೆ. ಹಾಗಾದರೆ ಇಲ್ಲಿ ನಾನು ಆಗಲೇ ಸುಮಾರು ಕಾರ್ಡ್ಗಳನ್ನು ತೆಗೆದಿಟ್ಟಿದ್ದೀನಿ, ಅದ್ರ ಬಗ್ಗೆ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಅಂದರೆ ಆ ತಾಯಿ ಒಂದು ಮಗು ಬಗ್ಗೆ ಕೇಳಿದ್ರಲ್ಲ, ಅವರು ನಾಗಾರಾಧನೆ ಮಾಡಬೇಕು, ಗುರುವಿನ ಶರಣದಲ್ಲಿ ಶರಣಾಗಬೇಕು. ಹಾಗೆ ಅವರಿಗೆ ಏನೊಂದು ಕೆಲಸ ಸಿಗ್ತಾ ಇಲ್ಲ ಅಂತ ಇದ್ದಾರಲ್ಲ, ಅದು ಅವರ ಪಾಪ ಕರ್ಮವನ್ನು ಸೂಚಿಸ್ತಾ ಇದೆ. ಅಂದರೆ ಹಿಂದಿನ ಜನ್ಮದ್ದಾಗಿರ್ಬೋದು, ಅಲ್ಲಿ ಸಂಚಿತ ಕರ್ಮದ ಒಂದು ಬ್ಯಾಲೆನ್ಸನ್ನು ತೋರಿಸ್ತಾ ಇದೆ. ಹಾಗಾಗಿ ಕೋರ್ಟು ಕಚೇರಿಯ ವಿಚಾರಕ್ಕೆ ಸುತ್ತಾಡ್ತಾ ಇದ್ದೀರಾ, ಬಹಳವಾಗಿ ಒಂದು ನ್ಯಾಯಕ್ಕಾಗಿ ಹಂಬಲಿಸ್ತಾ ಇದ್ದೀರಾ ಅಂದರೆ ಅವರಿಗೂ ಕೂಡ ಪಾಪಕರ್ಮದ ಒಂದು ಸಂಚಿತ ಬ್ಯಾಲೆನ್ಸನ್ನು ತೋರಿಸ್ತಾ ಇದೆ ಇಲ್ಲಿ. ಹಾಗಾಗಿ ಇದನ್ನು ನೀವು ಶುದ್ಧ ಮಾಡ್ಕೊಳ್ಬೇಕು ಮೊದಲು. ಅಂದರೆ ಒಳ್ಳೆಯ ಉದ್ದೇಶದ ಕರ್ಮಗಳತ್ತ ನಿಮ್ಮ ಗಮನ ಈಗಾಗಲೇ ಹರಿದಿದೆ. ಹಾಗಾಗಿ ಅದರಲ್ಲಿ ಏನು ಬೇಡ ಅಂದರೆ ಒಂದು ದಯೆ, ಒಂದು ಕರುಣೆ, ಒಂದು ಪ್ರೇಮ, ಒಂದು ಸೇವೆಯ ಭಾವವನ್ನು ಹೊಂದಿ ನಿಮ್ಮ ಕೈಲಾದ ಸೇವೆ, ದಾನ ಧರ್ಮವನ್ನು ನೀವು ಮಾಡ್ತಾ ಇದ್ದೀರಾ, ಒಳ್ಳೆಯ ಉದ್ದೇಶವನ್ನು ನೀವು ಇಟ್ಕೊಂಡಿದ್ದೀರಾ. ಆದರೆ ಈ ಹಿಂದಿನ ಜನ್ಮದ ಒಂದು ಕರ್ಮವನ್ನು ಕಳ್ಕೊಳ್ಳೋಕ್ಕೆ ಇಲ್ಲಿ ಒಂದು ಸಣ್ಣದಾದ ಪರಿಹಾರ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನೀವು ಒಂದು ನಿಮ್ಮ ಮನೆಯಲ್ಲಿ ಗಂಗಾಜಲ ಇದ್ದರೆ ತಗೊಳ್ಳಿ, ಇಲ್ಲಾಂದರೆ ಗಂಗಾಜಲ ಇಲ್ಲ ಅಂದರೆ ಶುದ್ಧವಾದ ನೀರು ತಗೊಳ್ಳಿ. ಅದು ನಾಳೆ ದಿನ ಗುರುವಾರ ಮಾಡ್ಕೊಳ್ಬೇಕು, ಇಲ್ಲ ಭಾನುವಾರ ಮಾಡ್ಕೊಳ್ಬೇಕು. ಒಂದು ತಿಂಗಳಲ್ಲಿ ಎರಡು ಬಾರಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಗಂಗಾಜಲ ಇಲ್ಲ ಅಂದರೆ ಶುದ್ಧವಾದ ನೀರಿಗೆ ತುಳಸಿ ಬುಡದ, ತುಳಸಿ ಏನೋ ಒಂದು ಬೃಂದಾವನ ಇಟ್ಕೊಂಡಿದ್ದೀರಲ್ಲ ನಿಮ್ಮ ಮನೆಯಲ್ಲಿ, ಅದರ ಬುಡದ ಮಣ್ಣನ್ನು ಹಾಕಬೇಕು. ನಮಃ ತುಳಸಿ ಕಲ್ಯಾಣಿ ವಿಷ್ಣುಪ್ರಿಯೆ ನಮ್ಮ ಮೋಕ್ಷ ಪ್ರದಾಯಿನಿ ದೇವಿ ಸಂಪತ್ ಪ್ರದಾಯಿನಿ ಎನ್ಮೂಲೆ ಸರ್ವತೀರ್ಥಾನಿ ಎನ್ಮಧ್ಯೆ ಸರ್ವದೇವತಾ ಯದಗ್ರೆ ಸರ್ವವೇದಾಶ ತುಳಸಿ ತ್ವಾಂ ನಮಾಮ್ಯಹಂ. ಅಂದರೆ ತುಳಸಿಯಲ್ಲಿ ನಾನು ವಿವರಣೆಯನ್ನು ಒಂದ್ರ ಬಗ್ಗೆ ಅಷ್ಟೇ ಕೊಡ್ತಾ ಇದ್ದೀನಿ. ಇಲ್ಲಿ ತುಳಸಿಯಲ್ಲಿ ಎಲ್ಲ ನದಿಗಳ ಸಂಗಮ ಇದೆ, ಅಂದರೆ ಪುಣ್ಯ ನದಿಗಳ ಸಂಗಮ ಇರುತ್ತೆ. ಹಾಗಾಗಿ ತುಳಸಿ ಬುಡದ ಮಣ್ಣನ್ನು ನಾವು ಕೈಯಲ್ಲಿ ತಗೊಂಡು ನಾವು ಎಲ್ಲ ನದಿಗಳನ್ನು ಪ್ರಾರ್ಥನೆ ಮಾಡಿಕೊಂಡು ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೆ ಸಿಂಧು ಜಲೇಸ್ಮಿನ್ ಕಾವೇರಿ ಸನ್ನಿಧಿಂ ಕುರು ಅನ್ನೋ ಹಾಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇಲ್ಲ ಪ್ರಾರ್ಥನೆ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂದರೆ ಗಂಗೆ ಈ ಒಂದು ನೀರಲ್ಲಿ, ಶುದ್ಧವಾದ ನೀರಲ್ಲಿ ಬಂದು ನೀನು ಇದೆಯಮ್ಮ ಅನ್ನೋ ರೀತಿಲಿ ಆವಾಹನೆ ಮಾಡಿಕೊಂಡು ಆ ಮಣ್ಣನ್ನು ಅದರೊಳಗೆ ಹಾಕ್ತಿದ್ದ ಹಾಗೆ ನಿಜವಾಗ್ಲೂ ಗಂಗೆ ಬಂದು ಅದರಲ್ಲಿ ಸೇರಿಕೊಳ್ತಾಳೆ ನಿಮ್ಮ ನಂಬಿಕೆಗೆ ಅನುಸಾರವಾಗಿ ಸ್ನೇಹಿತರೆ. ನಂತರ ಆ ನೀರನ್ನು ನೀವು ಒಂದು ಕೈಯಲ್ಲಿ, ಒಂದು ಹಿತ್ತಾಳೆ ಆಗಿರ್ಬೋದು, ಇಲ್ಲ ಬೆಳ್ಳಿ ಬೌಲ್ ಆಗಿರ್ಬೋದು, ಇಲ್ಲ ಮಣ್ಣಿನ ಬೌಲಲ್ಲಿ ತೊಗೊಳ್ಬೇಕಾಗತ್ತೆ ನೀರು. ಸ್ಟೀಲ್ ಬೌಲು ಇದಿಲ್ಲ ಅಂದರೆ ತಗೊಳ್ಳಿ. ಇದು ನಾನು ಹೇಳ್ತಾ ಇರೋ ರೆಮಿಡಿ ಯಾರಿಗೆ ಅಂದರೆ, ಒಂದು ಕಣ್ಣಿನ ದೋಷ ಇದೆ ಮಗಳಿಗೆ ಅಂತ ಹೇಳಿದರೆ, ಕೆಲಸ ಸಿಗ್ತಾ ಇಲ್ಲ ತುಂಬ ಪ್ರಯತ್ನ ಪಟ್ಟರೆ, ಹಾಗೆ ಒಂದು ವ್ಯವಹಾರದಲ್ಲಿ ಮುಂದುವರಿಬೇಕು ಅಂತ ಇದ್ದೀನಿ ಅದು ಕೂಡ ಆಗ್ತಾ ಇಲ್ಲ ಅನ್ನೋರಿಗೆ, ಹಾಗೆ ಕೋರ್ಟು ಕಚೇರಿಯ ವಿಚಾರದಲ್ಲಿ ಆಸ್ತಿಗೋಸ್ಕರ ನಿಮ್ಗೆ ಬೇಕಾಗಿದ್ದು ಅನ್ಯಾಯ ಮಾಡಿ ಯಾರೋ ಕಿತ್ಕೊಂಡಿದ್ದಾರೆ ಅಂದರೆ ಅದನ್ನು ಪಡ್ಕೊಳ್ಳೋಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದೀರಲ್ಲ ಅವರಿಗೋಸ್ಕರ ಆಗಿರುತ್ತೆ. ಯಾಕಂದರೆ ಅವರ ಪ್ರಶ್ನೆ ಇದಾಗಿತ್ತು ಕಮೆಂಟಲ್ಲಿ, ಹಾಗಾಗಿ ನಾನು ಅವರಿಗೆ ಹೇಳಿದ್ದೀನಿ. ಇದು ನಿಮಗೂ ಸಂಬಂಧಪಡುತ್ತೆ ಅಂದರೆ ಖಂಡಿತವಾಗಿ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಇವರು ನೀವು ಅದನ್ನು ತೊಗೊಂಡಾದ್ಮೇಲೆ ಏನು ಮಾಡಬೇಕು ಅಂದರೆ, ದೇವರ ಎದುರಿಗೆ ನೀವು ಕುಳಿತುಕೊಂಡು ಆ ಚಂಬನ್ನು ಇಡಬೇಕು. ಅಂದರೆ ಯಾವುದರಲ್ಲಿ ನೀರು ಇಟ್ಕೊಂಡಿರ್ತೀರಲ್ಲ ಆ ನೀರನ್ನು ಇಟ್ಟು ತುಳಸಿ ಮಣ್ಣನ್ನು ಈ ರೀತಿ ಪ್ರಾರ್ಥನೆ ಮಾಡಿಕೊಂಡು ಅದರೊಳಗೆ ಹಾಕಿದ ತಕ್ಷಣ ಕುಳಿತು ಗಣಪತಿಯಲ್ಲೂ ಹಾಗೆ ಗುರುವಿನಲ್ಲೂ ಕುಲದೇವತೆಯಲ್ಲೂ ಕೂಡ ಪ್ರಾರ್ಥನೆ ಮಾಡಿ, ನೀವು ನಮಗೆ ಸಹಾಯ ಮಾಡಬೇಕು, ಈ ದೋಷಗಳನ್ನು ಹಾಗೆ ಈ ಪಾಪ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ನನಗೆ ದಾರಿ ಮಾಡಿಕೊಡಿ ಅನ್ನೋ ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅದನ್ನು ನಿಮ್ಮ ತಲೆಯ ಮೇಲೆ ಒಂದು ಆ್ಯಂಟಿ ಕ್ಲಾಕ್ ವೈಸಲ್ಲಿ ಸುತ್ತಿಸ್ಬೇಕು. ಹಾಗೆ ವಿರುದ್ಧವಾಗಿ ಹಾಗೆ ಈ ರೀತಿ ಸರಿಯಾಗಿ ಮೂರು ಮೂರು ಸರಿ ಸುತ್ತಿಸಿ ಅದನ್ನು ನೀವು ಆ ನೀರನ್ನು ಅಂದರೆ ನಾನೀಗ ಒಳ್ಳೆಯ ಉದ್ದೇಶವನ್ನು ಹೊಂದಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದೀನಿ, ನಾನು ನನ್ನ ತಪ್ಪುಗಳನ್ನು ತಿದ್ಕೊಂಡಿದ್ದೀನಿ, ಹಿಂದೆ ನಾನು ಏನು ಮಾಡಿದ್ದೀನೋ ನನಗೆ ಗೊತ್ತಿಲ್ಲ, ಆದರೆ ಆ ತಪ್ಪುಗಳಿಗೆ ಕ್ಷಮೆ ಬೇಕು, ನನ್ನ ಪಾಪಕರ್ಮಕ್ಕೆ ಒಂದು ಮುಕ್ತಿ ಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅದನ್ನು ನೀವು ಅಡುಗೆ ಮನೆಯಲ್ಲಿ ಸಿಂಕಲ್ಲಿ ಆ ನೀರನ್ನು ಹಾಕಿಬಿಟ್ಟು ಕೈ ಕಾಲು ಮುಖ ತೊಳ್ಕೊಂಡು ದೇವರಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅಂದರೆ ಒಂದು ಹಣೆಗೆ ಕುಂಕುಮವನ್ನು ಇಟ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ತಾ ಬನ್ನಿ. ಗುರುವಾರ ಭಾನುವಾರ ತಿಂಗಳಲ್ಲಿ ನಾಲ್ಕು ಬಾರಿ ಅವಕಾಶ ಇದೆ ಅಂದರೆ ಮಾಡ್ಕೊಳ್ಳಿ. ನಿಮ್ಮ ಕುಟುಂಬದ ಪರವಾಗಿ ನೀವು ಮನೆಯವರು ಯಾರಾದರೂ ಒಬ್ಬರು ಮಾಡಿಕೊಂಡ್ರೆ ಆಯಿತು, ಹಿರಿಯವರು ಮಾಡಿಕೊಂಡ್ರೆ ಒಳ್ಳೆಯದು, ಇಲ್ಲ ಅಂದರೆ ಮನೆ ಗೃಹಿಣಿ, ಮನೆ ಯಜಮಾನ ಹೀಗೆ ಮಾಡ್ಕೊಳ್ಬೋದು. ಯಾರೂ ಇಲ್ಲ ಅಂದರೂ ನೀವೇ ಮಾಡ್ಕೊಳ್ಬೋದು. ಖಂಡಿತ ನಂಬಿಕೆಯಿಂದ ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ನಂಬಿಕೆ ಇಲ್ಲದೆ ಇಷ್ಟು ಮಾಡಿಬಿಟ್ರೆ ಆಗತ್ತಾ, ಹಾಗಾದರೆ ಇಲ್ಲಿ ಯಾರೂ ಆ ಥರ ಸಮಸ್ಯೆಗಳಿಂದ ಬಳಲ್ತಾ ಇರಲಿಲ್ಲ ಅನ್ನೋ ಪ್ರಶ್ನೆಗಳನ್ನು ಮಾಡ್ತಾ ಇದ್ದೀರಾ ಅಂದರೆ ಅದು ನಿಮ್ಮ ಕರ್ಮ ಅಂತ ಹೇಳಿ ಅನಿಸ್ಕೊಳ್ಳುತ್ತೆ ಸ್ನೇಹಿತರೆ. ಯಾಕಂದರೆ ನಮಗೆ ಅವಕಾಶ ಬಂದಿದೆ, ದೇವರೇ ನಮಗೆ ಆ ಅವಕಾಶವನ್ನು ಕೊಟ್ಟಿದ್ದಾನೆ, ಯಾವುದೋ ಒಂದು ಸಂದೇಶದ ಮೂಲಕ, ರೀಡಿಂಗ್ ಮೂಲಕ ಆ ಎನರ್ಜಿ ನಮಗೆ ಕನೆಕ್ಟ್ ಆಗಿದೆ ಅಂದರೆ ಖಂಡಿತ ಅದು ನಮಗೆ ಬಂದಿರುವ ವಿಚಾರವೇ ಆಗಿರುತ್ತೆ. ದೈವಶಕ್ತಿಗಳು ನೇರವಾಗಿ ಬಂದು ನಮ್ಗೆ ಹೇಳೋದಿಲ್ಲ, ಯಾರದ್ದಾದ್ರೂ ಮೂಲಕ ಯಾವುದಾದ್ರೂ ಸಂದೇಶಗಳ ಮೂಲಕ ನಮಗೆ ಮೆಸೇಜನ್ನು ತಲುಪಿಸ್ತಾರೆ. ಬ್ರಹ್ಮಾಂಡದ ಒಂದು ಮೆಸೇಜ್ ನಿಮಗೆ ಈ ರೀತಿಯಾಗಿ ತಲುಪ್ತಾ ಇದೆ ಅಂತೇಳಿ ಅಂದ್ಕೊಂಡು ವಿಶ್ವಾಸ ಇಟ್ಟು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಅದಕ್ಕೆ ರಿಸಲ್ಟ್ ಉತ್ತರ ಸಿಗುತ್ತೆ. ತುಂಬ ದಿನದಿಂದ ಈ ಕಮೆಂಟ್ ಬರ್ತಾ ಇತ್ತು, ಹಾಗಾಗಿ ಇವರಿಗೆ ಇದು ತುಂಬ ಸಹಾಯವಾಗುತ್ತೆ ಅನ್ನೋ ರೀತಿಯಲ್ಲಿ ಇವತ್ತು ಬಾಬಾರವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಅವರ ಸಮಸ್ಯೆಗೆ ಉತ್ತರವನ್ನು ಕೊಟ್ಟಿದ್ದೀನಿ, ಪ್ರಯತ್ನ ಮಾಡಿದ್ದೀನಿ. ಹಾಗೆ ಸ್ನೇಹಿತರೆ, ಎಂದಿನಂತೆ ಇವತ್ತು ರೀಡಿಂಗ್ ಶುರು ಮಾಡ್ತಾ ಇದ್ದೀನಿ. ಹಾಗಾದರೆ ಸ್ನೇಹಿತರೆ, ಕೆಲವರ ಎನರ್ಜಿಯ ಪ್ರಕಾರ ನೀವು ಏನೊಂದು ಪ್ಲಾನ್ ಮಾಡ್ಕೊಂಡಿದ್ದೀರಲ್ಲ, ಒಂದು ಒಂದು ಸಂಭ್ರಮದ ಆಚರಣೆ ಮಾಡಬೇಕು ಅಂತೇಳಿ, ಖಂಡಿತ ಅದನ್ನು ನೀವು ಮಾಡ್ತೀರಾ, ಅದು ನಿಮಗೆ ಸಂತೋಷ ನೀಡುತ್ತೆ ಅನ್ನೋ ರೀತಿಲಿ ಬರ್ತಾಯಿದೆ. ಹಾಗೆ ದೈವಿಕ ಸಮಯ ಶುರುವಾಗಿರೋದ್ರಿಂದ ನೀವು ಅಂದ್ಕೊಂಡದನ್ನು ಸಾಧನೆ ಮಾಡಲಿಕ್ಕೆ, ಅಂದರೆ ಪಡ್ಕೊಳ್ಳೋಕ್ಕೆ, ಏನಾದರೂ ಅಚೀವ್ ಮಾಡಲಿಕ್ಕೆ ಇದೊಂದು ಒಳ್ಳೆಯ ಸಮಯ ಆಗಿದೆ. ಪ್ರಯತ್ನ ಮಾಡಿ. ಈ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಒಂದು ಒಳ್ಳೆಯ ಅನುಭವಕ್ಕೆ ನಿಮ್ಮ ಜೀವನ ಸಾಕ್ಷಿ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಮೆಸೇಜ್ ಸಿಗ್ತಾ ಇದೆ. ಈ ಸಮಯದಲ್ಲಿ ಒಂದು ಮಾನವೀಯತೆಯ ಮನುಷ್ಯತ್ವದ ಮೌಲ್ಯಗಳು ನಿಮ್ಮಲ್ಲಿ ಹೆಚ್ಚಾಗ್ತಾ ಇದೆ. ಅಂದರೆ ನೀವು ಒಂದು ನಾಯಿಗಾಗಿರ್ಬೋದು, ಇಲ್ಲ ಪ್ರಾಣಿಗಾಗಿರ್ಬೋದು, ಒಂದು ಪ್ರಕೃತಿಗಾಗಿರ್ಬೋದು, ಯಾರಿಗೋ ಒಂದು ನಿಸ್ಸಹಾಯಕರಿಗೆ ಸೇವೆ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮಲ್ಲಿರುವ ಅಂತಹ ಗುಣಗಳನ್ನು ಈ ರೀತಿಯ ಸೇವೆಗಳು ಜಾಗೃತಗೊಳಿಸಿದವೆ. ಅಂದರೆ ಹೆಚ್ಚು ಊರ್ಜೆಗಳೊಂದಿಗೆ ನೀವು ಸಕಾರಾತ್ಮಕವಾಗಿ ನಿಮ್ಮ ದೇಹವನ್ನು, ನಿಮ್ಮ ಮನಸ್ಸನ್ನು ಸದೃಢವಾಗಿಡ್ತಾ ಇದ್ದಾವೆ. ನಿಮಗೆ ಈ ರೀತಿ ಸೇವೆಗಳನ್ನು ಮಾಡಿದಾಗಲೆಲ್ಲ ಒಂದು ರೀತಿಯ ಪ್ರೌಡ್ ಫೀಲ್ ಆಗುತ್ತೆ. ಅದು ಅಹಂಕಾರವಲ್ಲ, ನಾನು ಏನೋ ಒಂದು ರೀತಿಲಿ ಸಹಾಯ ಮಾಡಲಿಕ್ಕೂ ಕೂಡ ನನ್ನನ್ನು ಆ ಭಗವಂತ ಆರಿಸ್ಕೊಂಡಿದ್ದಾನಲ್ಲ ಅನ್ನೋ ರೀತಿಲಿ ಫೀಲ್ ಮಾಡ್ಕೊಳ್ತಿದ್ದೀರಾ. ಅಂದರೆ ಈ ಅನುಭವಕ್ಕೆ ಆ ಸೇವೆಗಳು ಸಾಕ್ಷಿ ಆಗ್ತಾ ಇದ್ದಾವೆ. ಅಂದರೆ ನೀವು ಒಳ್ಳೆಯದನ್ನು ಬಯಸಿದಾಗ, ಒಳ್ಳೆಯದನ್ನು ಮಾಡಿದಾಗ ಇದೇ ರೀತಿ ನಿಮ್ಮ ದೇಹ ರೆಸ್ಪಾನ್ಸ್ ಮಾಡುತ್ತೆ. ಅಂದರೆ ಆರೋಗ್ಯಭರಿತವಾಗುತ್ತೆ, ನವಚೈತನ್ಯವನ್ನು ಪಡ್ಕೊಳ್ಳುತ್ತೆ, ಅದರಲ್ಲಿರುವ ಎಲ್ಲ ರೀತಿಯ ಒಂದು ಸಿಸ್ಟಮ್ಗಳು ಸರಿಯಾದ ಹಂತದಲ್ಲಿ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತವೆ. ಹಾಗಾಗಿ ನೆಗೆಟಿವ್ ವಿಚಾರಗಳನ್ನು ನಿಮ್ಮ ಮನಸ್ಸಲ್ಲಿ ತುಂಬಿಸ್ಕೊಂಡಿದ್ರಿ, ಅವುಗಳನ್ನು ಈಗ ನೀವು ಹೊರಗೆ ಹಾಕಿದ್ದೀರಾ. ಪಾಸಿಟಿವ್ ಎನರ್ಜಿ ನಿಮ್ಮಲ್ಲಿ ಈಗ ಒಂದು ದೈವಿಕ ಬಲ ನೀಡ್ತಾ ಇರೋದ್ರಿಂದ ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ದರಲ್ಲಿ ನೀವು ಫಲವನ್ನು ಕಾಣ್ತೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಒಂದು ನಾಯಿಗೋ ಒಂದು ಪಕ್ಷಿಗೋ ನೀವು ಆಹಾರವನ್ನು ಕೊಟ್ಟಾಗ ಅವು ನಿಮ್ಮ ದೋಷಗಳನ್ನು ನಿವಾರಣೆ ಮಾಡೋದ್ರ ಜೊತೆಗೆ ಅವರ ಬ್ಲೆಸ್ಸಿಂಗ್ ಕೂಡ ಆ ಸಮಯದಲ್ಲಿ ನಿಮಗೆ ಸಿಗ್ತಾ ಇರೋದ್ರಿಂದ ನಿಮ್ಮ ದೋಷವೂ ಒಂದು ಪಾಪಕರ್ಮವೂ ರಿಮೂವ್ ಆಗ್ತಾ ಇದೆ. ಅದ್ರ ಜೊತೆಗೆ ಆ ಪ್ರಾಣಿ ಪಕ್ಷಿಗಳ ಆಶೀರ್ವಾದವೂ ಕೂಡ ನಿಮಗೆ ಸಿಗ್ತಾ ಇದೆ. ಎರಡೂ ನಿಮಗೆ ಒಳ್ಳೆಯದೇ ಕೊಡ್ತಾ ಇದೆ ಅಲ್ವಾ? ಹಾಗಾಗಿ ಈ ಒಂದು ಏನು ನೀವು ಮಾಡ್ತಾ ಇರೋ ವಿಚಾರ ನೀವು ಸಣ್ಣ ವಿಚಾರ ಅಲ್ಲ, ಅತಿ ದೊಡ್ಡ ಸಾಧನೆಯ ಲೆಕ್ಕಕ್ಕೆ ಬರುತ್ತೆ. ಅಂದರೆ ಈ ಸಮಯದಲ್ಲಿ ಒಂದು ಪ್ರಾಣಿ ಬಂದು ಇದ್ದಕ್ಕಿದ್ದ ಹಾಗೆ ನಿಮ್ಮನ್ನು ಆಶ್ರಯಿಸ್ತಾ ಇದೆ. ಅಂದರೆ ನಿಮ್ಮ ಮನೆಯ ಮುಂದೆ ಬಂದು ಮಲಗಿದೆ, ಇಲ್ಲ ಒಂದು ಗುಬ್ಬಿ ಬಂದು ನಿಮ್ಮ ಮನೆಯ ಅಂಗಳದಲ್ಲಿ ಆಡ್ತಾ ಇದೆ, ನಿಮ್ಮ ಮನೆಯಲ್ಲಿ ಗೂಡು ಕಟ್ತಾ ಇದೆ, ಇಲ್ಲ ಏನೋ ಒಂದು ಬೆಕ್ಕು ಬಂದಿರ್ಬೋದು, ಇಲ್ಲ ನಾಯಿ ಬಂದಿರ್ಬೋದು. ಈ ರೀತಿ ಪ್ರಾಣಿಗಳು ಇದ್ದಕ್ಕಿದ್ದ ಹಾಗೆ ನಿಮ್ಮ ಮನೆ ಹತ್ರ ಬರ್ತಾ ಇದ್ದಾವೆ ಅಂದರೆ ನಿಮ್ಮ ಒಂದು ಮಾನವೀಯತೆ, ಮನುಷ್ಯತ್ವದ ಗುಣಗಳನ್ನು ಅವು ಮೊದಲು ಗುರುತಿಸ್ತಾ ಇದ್ದಾವೆ. ಅಂದರೆ ಪ್ರಾಣಿಗಳಿಗೆ ಪ್ರಕೃತಿಯಲ್ಲಿ ಏನೇ ಒಂದು ಘಟನೆಗಳು ನಡೆದರೆ ಅದರ ಮುನ್ಸೂಚನೆ ಮೊದಲೇ ಸಿಗುತ್ತೆ. ಹಾಗೆ ನಿಮ್ಮ ಒಂದು ವ್ಯಕ್ತಿತ್ವ ಬದಲಾಗಿರೋದು, ಮಾನವೀಯತೆ ಮನುಷ್ಯತ್ವವನ್ನು ನೀವು ಹೊಂದಿರೋದು, ದಯಾಗುಣ, ಕ್ಷಮಾಗುಣ, ಒಂದು ದೈವಿ ಗುಣ ಆಗಿರ್ಬೋದು, ಸೇವೆ ಗುಣ ಆಗಿರ್ಬೋದು, ಇವು ನಿಮ್ಮಲ್ಲಿ ಜಾಗೃತವಾಗಿರೋದಕ್ಕೆ ಅವುಗಳು ನನಗಿಲ್ಲೇನಾದರೂ ಒಂದು ಸ್ವಲ್ಪ ಆಶ್ರಯ ಸಿಗುತ್ತಾ, ಇಲ್ಲ ಇವರಿಂದ ನನಗೇನಾದರೂ ಒಂದು ಆಹಾರ ಸಿಗುತ್ತಾ ಅನ್ನೋ ರೀತಿಲಿ ನಿರೀಕ್ಷೆ ಮಾಡ್ತದೆ. ಅಂದರೆ ಅವುಗಳ ಅಂತಃಕರಣ ಅವುಗಳಿಗೊಂದು ಪ್ರೇರಣೆ ಕೊಡುತ್ತೆ, ಅಲ್ಲಿ ಹೋಗು. ಅವುಗಳ ಅಂತರಂಗದಲ್ಲಿ ನಿಮ್ಮ ಬಗ್ಗೆ ಒಂದು ಒಳ್ಳೆಯ ಭಾವನೆ ಮೂಡುತ್ತೆ. ಅಂದರೆ ನಾನು ಇವರ ಮನೆಗೆ ಬಂದರೆ, ಇವರ ಆಶ್ರಯಕ್ಕೆ ಬಂದರೆ, ಇವರ ಮನೆ ಹತ್ರ ಓಡಾಡಿದರೆ ಇವರು ಏನಾದರೂ ನನ್ನನ್ನು ಗುರುತಿಸಿ ಕೊಡ್ತಾರೆ, ಆಹಾರವನ್ನು ಕೊಡ್ತಾರೆ ಅನ್ನೋ ರೀತಿಲಿ. ಈ ಇವರ ಮನೆ ಹತ್ರ ನಾನು ಮಲ್ಕೊಂಡ್ರೆ ಇವ್ರು ನನಗೇನು ಮಾಡೋದಿಲ್ಲ ಅನ್ನೋ ರೀತಿಲಿ ಅವುಗಳಿಗೆ ಒಂದು ನಂಬಿಕೆ ಬರುತ್ತೆ ನಿಮ್ಮ ಮೇಲೆ. ಯಾಕೆ ಬರುತ್ತೆ? ಈ ಸಮಯದಲ್ಲಿ ನಿಮ್ಮ ಒಂದು ಸಕಾರಾತ್ಮಕ ಪರಿವರ್ತನೆ, ನಿಮ್ಮಲ್ಲಿರುವ ಒಂದು ಮಾನವೀಯತೆ ಮನುಷ್ಯತ್ವದ ಮೌಲ್ಯಗಳು ಅವುಗಳು ಗುರುತಿಸ್ತಾ ಇದ್ದಾವೆ. ಹಾಗಾಗಿ ಈ ರೀತಿ ಅವು ನಿಮ್ಮನ್ನು ಆಶ್ರಯಿಸ್ತಾ ಇದ್ದಾವೆ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಇದು ಚಮತ್ಕಾರ ಅಲ್ಲ, ಇದು ನಿಮ್ಮ ಮಾನವೀಯತೆ, ಮನುಷ್ಯತ್ವ ಮತ್ತು ನಿಮ್ಮ ಒಂದು ಒಳ್ಳೆಯ ಗುಣಗಳಿಗೆ ಪ್ರಾಣಿ ಪಕ್ಷಿಗಳು ತೋರಿಸ್ತಾ ಇರುವ, ಈ ಪ್ರಕೃತಿ ತೋರಿಸ್ತಾ ಇರುವ ಒಂದು ಕೃತಜ್ಞತೆ, ನಿಮ್ಮನ್ನು ಗುರುತಿಸ್ತಾ ಇದ್ದಾವೆ, ನನಗೆ ಇವಳ ಹತ್ರ ಏನಾದರೂ ಸಿಗತ್ತೆ ಅನ್ನುವ ಒಳದೃಷ್ಟಿಯಿಂದ ಅವರು ನಿಮ್ಮನ್ನು ನೋಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಹಾಗಾಗಿ ಪ್ರಾಣಿ ಪಕ್ಷಿಗಳು ಬೇಗನೆ ನಿಮಗೆ ಕನೆಕ್ಟ್ ಆಗ್ತಾ ಇದ್ದಾವೆ, ಆ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗ್ತಾ ಇದೆ. ಹಾಗಾಗಿ ಸ್ನೇಹಿತರೆ, ನಿಮ್ಮಲ್ಲಿ ಮಾನವೀಯತೆ ಮನುಷ್ಯತ್ವದ ಮೌಲ್ಯಗಳು ಹೆಚ್ಚಾದಂತೆ ನಿಮ್ಮಲ್ಲಿರುವ ಒಂದು ನಕಾರಾತ್ಮಕತೆ ದೂರವಾಗ್ತಾ ಇರೋದ್ರಿಂದ ನಿಮ್ಮ ಆರೋಗ್ಯ ವೃದ್ಧಿ ಆಗತ್ತೆ. ಹಾಗೆ ನೀವು ವಿನಾಕಾರಣ ಆಸ್ಪತ್ರೆಗೆ ಹೋಗಿ ಅಲ್ದಾಡ್ತಾ ಇರುವ ಸಮಯ ಸಂದರ್ಭ ಅವೆಲ್ಲವೂ ದೂರವಾಗ್ತವೆ ಅನ್ನೋ ರೀತಿಯಲ್ಲಿ ಕೂಡ ಬರ್ತಾ ಇದೆ. ಹಾಗಾಗಿ ನೀವೆಷ್ಟು ಉತ್ಸಾಹದಾಯಕವಾಗಿರ್ತೀರೋ, ಎಷ್ಟು ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡ್ತೀರೋ, ಯೋಜನೆಗಳನ್ನು ಹಾಕ್ಕೊಳ್ತೀರೋ ಅಷ್ಟೇ ನಿಮ್ಮ ಆರೋಗ್ಯ, ನಿಮ್ಮ ಮನಸ್ಥಿತಿ, ದೇಹದ ಮತ್ತು ಮಾನಸಿಕ ಬಲ ಹೆಚ್ಚಾಗತ್ತೆ. ಅದಕ್ಕೆ ಕೆಲವೊಂದು ಸರಿ ನಿಮಗೆ ಮೆಸೇಜ್ ಸಿಗ್ತಾ ಇರುತ್ತೆ, ನಿನ್ನ ಮನಃಶಾಂತಿಯನ್ನು ಹಾಗೆ ದೈವಶಕ್ತಿಯನ್ನು ಹೊರಗೆಲ್ಲ ಹುಡುಕಬೇಡ, ಅದು ನಿನ್ನೊಳಗೆ ಇದೆ ಅಂತೇಳಿ. ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮೊಳಗಿಂದಲೇ ಭಗವಂತ, ನೀವು ನಂಬಿದ ಗುರುವು, ನೀವು ನಂಬಿದ ದೈವಶಕ್ತಿಗಳು ನಿಮ್ಮೊಳಗಿನಿಂದಲೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರ ಒಂದು ಎನರ್ಜಿಗೆ ನೀವು ಕನೆಕ್ಟ್ ಆಗಿ, ಅಂದರೆ ಅವರ ಸಂಪರ್ಕಕ್ಕೆ ಹೋಗಿ, ಅವರ ಸಂಪರ್ಕಕ್ಕೆ ಅಂದರೆ ದೈವಶಕ್ತಿಯ ಸಂಪರ್ಕಕ್ಕೆ ಹೋಗಬೇಕು ಅಂದರೆ ನಿಮ್ಮಲ್ಲಿ ಯಾವ ರೀತಿ ಗುಣಗಳಿರಬೇಕು ಅನ್ನುವ ಕಲ್ಪನೆ ನಿಮಗಿದೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನೇ ಯೋಚಿಸಬೇಕು, ಹಾಗೆ ಒಳ್ಳೆಯದನ್ನೇ ಬಯಸಬೇಕು. ಯಾರು ಏನೇ ಮಾಡಲಿ ನೀವು ಭಗವಂತನ ಶರಣದಲ್ಲೇ ನಂಬಿಕೆ ಇಡಬೇಕು ಅನ್ನೋ ರೀತಿಲಿ ಬರ್ತಾಯಿದೆ. ಅಂದರೆ ಈಗ ಅವರು ದ್ವೇಷ ಕೊಟ್ಟರು, ಇಲ್ಲ ಅವರು ಶತ್ರುಗಳಾಗಿ ನಿಮ್ಗೆ ಏನೋ ಒಂದು ಕೆಟ್ಟದನ್ನು ಮಾಡಿದರು ಅಂದರೆ ನೀವು ಅದನ್ನೇ ಮಾಡಬಾರ್ದು. ಅಲ್ಲಿಗೆ ಅವರ ಕರ್ಮ ಮತ್ತು ನಿಮ್ಮ ಒಂದು ನಕಾರಾತ್ಮಕತೆಯ ಕರ್ಮ, ಅವರ ಒಂದು ನಕಾರಾತ್ಮಕತೆಯ ಕರ್ಮದಿಂದ ಮತ್ತೆ ಅಲ್ಲಿ ಜನನ ಆಗೋದು ಅದೇ ಒಂದು ಕೆಟ್ಟ ದೃಷ್ಟಿ, ಒಂದು ಕೆಟ್ಟ ಕರ್ಮ ಅಲ್ವಾ? ಹಾಗಾಗಿ ಇಲ್ಲಿ ನೀವು ಅವ್ರು ಏನೇ ಮಾಡಿದರೂ ಅದನ್ನು ಗುರುವಿನ ಶರಣದಲ್ಲಿ ನೀವು ಅರ್ಪಣೆ ಮಾಡ್ತಾ ಹೋದ ಹಾಗೂ ಅದು ಅದು ಅವರ ಪ್ರಸಾದವಾಗಿ, ಅದು ಒಂದು ತಿರುವಾಗಿ, ಅದು ಒಂದು ಬ್ಲೆಸ್ಸಿಂಗ್ ಆಗಿ ನಿಮಗೆ ಕನ್ವರ್ಟ್ ಆಗಿ ಸಿಗ್ತಾ ಹೋಗುತ್ತೆ. ಅಷ್ಟೊಂದು ಶಕ್ತಿ ಗುರುವಿಗಿದೆ. ಹಾಗಾಗಿ ನಿಮ್ಗೆ ಏನೇ ಸಿಕ್ಕರು, ನೀವೇನೇ ಮಾಡಬೇಕಾದ್ರೂ, ನೀವು ಏನೇ ತೀರ್ಮಾನ ತಗೊಳ್ಬೇಕಾದ್ರೂ ನಿಮ್ಮ ಮನೆಯಲ್ಲಿ ನೀವು ಗುರುವನ್ನು ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ಮೊದಲು ಅವ್ರಿಗೆ ಆದ್ಯತೆ ಕೊಡಬೇಕು. ಅವ್ರಿಗೆ ಆದ್ಯತೆ ಕೊಟ್ಟು ಅವರ ಒಂದು ಶರಣದಲ್ಲಿ ಆ ವಿಚಾರವನ್ನು ಇಡಬೇಕು. ಅಂದರೆ ಆ ಗುರುವು ನಿಮ್ಮ ಮನೆಯ ಒಂದು ಹಿರಿಯರ ಸ್ಥಾನವನ್ನು ವಹಿಸ್ಕೊಂಡಿರ್ತಾರೆ. ಅದೇ ರೀತಿ ನೀವು ಆ ರೀತಿ ಅಂದ್ಕೊಂಡಾಗ ಆ ಅನುಭವ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಉನ್ನತವಾಗಿ ಒಂದು ಉನ್ನತವಾದ ಜಾಗಕ್ಕೆ ಕರ್ಕೊಂಡು ಹೋಗುತ್ತೆ, ವಿಶೇಷವಾದದ್ದನ್ನು ನೀಡುತ್ತೆ. ನೀವು ನಿಮ್ಮ ಕುಲದೇವರನ್ನು ನೆನಪು ಮಾಡ್ಕೊಳ್ತೀರಾ, ಆರಾಧನೆ ಮಾಡ್ತೀರಾ. ಕೆಲವರಿಗೆ ಕುಲದೇವರೇ ಗೊತ್ತಿರೋದಿಲ್ಲ, ಅವರು ಎಲ್ಲಿ ತಿಳ್ಕೊಳಕ್ಕೆ ಹೋಗ್ತಾರೆ? ಗುರುವಿನ ಹತ್ರನೇ ಹೋಗಿರ್ತಾರಲ್ವ. ಅರ್ಥ ಮಾಡ್ಕೊಳ್ಳೋದ್ರೆ ಗುರು ಸಮಾನರ ಹತ್ರ, ಅಂದರೆ ಹಿರಿಯರ ಹತ್ರ, ಇವರೆಲ್ಲ ಗುರುವಿಗೆ ಅಂದರೆ ನಿಮಗೆ ಯಾರೆಲ್ಲ ಒಂದು ಹಿತವನ್ನು ಬಯಸ್ತಾರೋ, ಒಳ್ಳೆಯದನ್ನು ಮಾಡಬೇಕು ಅಂತೇಳಿ ಅಂದ್ಕೊಂಡಿರ್ತಾರೋ, ನಿಮ್ಮ ಕಾಳಜಿ ಮಾಡ್ತಾರೋ ಅವರೆಲ್ಲರೂ ಗುರುವಿನ ಸ್ಥಾನಕ್ಕೆ ನಿಲ್ತಾರೆ. ಹಾಗಾಗಿ ನೀವು ಅವ್ರ ಹತ್ರ ಡಿಸ್ಕಸ್ ಮಾಡ್ತೀರಲ್ಲ, ಅಲ್ಲಿಗೆ ಗುರುವಿಗೆ ಹೆಚ್ಚಿನ ಸ್ಥಾನ ಸಿಗತ್ತೆ, ಇರುತ್ತೆ ಅನ್ನೋ ರೀತಿಲಿ. ಅಂದರೆ ಕೃಷ್ಣ ಆಗಿರ್ಬೋದು, ರಾಮ ಆಗಿರ್ಬೋದು, ಈ ಎಲ್ಲ ದೇವರುಗಳು ಮೊದಲು ಗುರುವಿಗೆ ಒಂದು ಆದ್ಯತೆ ಕೊಟ್ಟಿದ್ದಾರೆ. ಜಗದೋದ್ಧಾರಕ ಕೃಷ್ಣ ಅಂದರೆ ನಾನು ಎಷ್ಟೋ ಸರಿ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಅವರೇ ಈ ಜಗತ್ತಿನ ಒಡೆಯ ಅಂತ ಅಂದ್ರೂ ಕೂಡ ಗುರುವಿಗೆ ಶರಣಾಗಿ ವಿದ್ಯಾಭ್ಯಾಸವನ್ನು ಮಾಡಿ ಗುರುವಿನ ಪ್ರಾಮುಖ್ಯತೆಯನ್ನು, ಗುರುವಿನ ಮಹತ್ವವನ್ನು ಸಾರಿದ್ದಾರೆ. ಅಂದರೆ ಗುರುವಿನ ಶರಣದಲ್ಲಿ ಹೋದ್ರೇ ಪಾಪವನ್ನು, ಅಂದರೆ ಆ ಪಾಪಗಳು ಕ್ಷಯಿಸ್ತವೆ. ಅವುಗಳಿಗೆ ಗುರುವಿನ ಶರಣದಲ್ಲಿ ಯಾವುದೇ ರೀತಿ ಜಾಗ ಇರೋದಿಲ್ಲ, ಭಯ ಅವಕ್ಕೆ. ಹಾಗಾಗಿ ಅವು ಅಲ್ಲೇ ಸುಟ್ಟು ಭಸ್ಮವಾಗ್ಬಿಡ್ತವೆ ಅಂತ ಶಕ್ತಿ ಗುರುವಿಗಿದೆ. ಈಗ ನೀವು ಅದೇ ಒಂದು ಗುರುವಿನ ಶರಣದಲ್ಲಿದ್ದೀರಾ, ನೀವು ತುಂಬ ನಿಮಗೆ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಸೂಚಿಸ್ತಾ ಇದೆ. ಆದರೆ ನೀವು ನಂಬಬೇಕು, ನಿಮ್ಮ ನಂಬಿಕೆ ಅಂದರೆ ಸ್ವಲ್ಪ ಹೊತ್ತು ನಂಬೋದು, ಆಮೇಲೆ ಏನಾದರೂ ಒಂದು ನಿರಾಸೆ ಬಂದಾಗ, ಇಲ್ಲ ಏನಾದರೂ ಒಂದು ಸಮಸ್ಯೆ ಎದುರಾದಾಗ, ಅಯ್ಯೋ ಬಿಡು, ನಾನು ಎಲ್ಲ ರೀತಿ ಪ್ರಯತ್ನ ಪಟ್ಟೆ, ಏನೂ ಆಗಲಿಲ್ಲ, ಗುರುವು ಸಹ ನನ್ನ ಕೈ ಬಿಟ್ಬಿಟ್ರು, ಏನೂ ಹೇಳೋದಷ್ಟೇ, ಅದೆಲ್ಲ ನಡೆಯಲ್ಲ ಜೀವನದಲ್ಲಿ ಅನ್ನೋ ರೀತಿಲಿ ನೀವು ಹಿಂದೆ ಸರಿದ್ರೆ ಅದು ನಿಮ್ಮ ಒಂದು ಸಂದೇಹಕ್ಕೆ ಸಿಕ್ಕ ಒಂದು ಫಲ ಆಗಿರುತ್ತೆ. ಆದರೆ ನೀನೇನೇ ಆದರೂ ಪರವಾಗಿಲ್ಲ ಬಾಬಾ, ನಾನು ನಿನ್ನ ಶರಣದಲ್ಲಿದ್ದೀನಿ, ನೀನೇನೇ ಕೊಟ್ಟರು ನಾನು ಅದನ್ನು ಸ್ವೀಕಾರ ಮಾಡ್ತೀನಿ, ನಿನ್ನ ಇಚ್ಛೆ ನಾನು ಸಾಯೋದೇ ಆದರೂ ಅದೇ ಆಗಲಿ ತಂದೆ ಅನ್ನೋ ರೀತಿಲಿ ನೀವು ಸಮರ್ಪಣೆ ಆದಾಗ ಅದು ಪರೀಕ್ಷೆಯಾಗಿ ಕನ್ವರ್ಟ್ ಆಗುತ್ತೆ. ನಿಮ್ಗೇನು ಅವರಿಂದ ಆಶೀರ್ವಾದ ಸಿಗಬೇಕು ಅದು ಸಿಗುತ್ತೆ. ಯಾಕಂದರೆ ಅವರ ಪರೀಕ್ಷೆಯಲ್ಲಿ ನೀವು ಉತ್ತೀರ್ಣರಾಗಿರ್ತೀರ ಅನ್ನೋ ರೀತಿಲಿ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಇಷ್ಟೊಂದು ವಿಶ್ವಾಸ ಇಟ್ಕೊಂಡವರು ಇದ್ದೀರಾ, ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎನರ್ಜಿ ಇಲ್ಲಿ ಕನೆಕ್ಟ್ ಆಗ್ತಾ ಇದೆ. ಹಾಗಾಗಿ ನಿಮ್ಮ ಒಂದು ಶರಣಾಗತಿಯ ಭಾವಕ್ಕೆ ಆ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ಸ್ಪಂದಿಸ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಮೌನವಾಗಿದ್ದೀರಾ ಅಂದರೆ ಯಾರೋ ಬಂದು ನೂರು ಅಂತ ಇಂಥ ಪ್ರಶ್ನೆಗಳನ್ನು ಕೇಳಿದರೂ ಕೂಡ ಅವರಿಗೆ ನೀವು ನೇರವಾದ ಒಂದು ತಿಳುವಳಿಕೆ ಮೂಡಿಸುವಂಥ ಒಂದು ಅಚ್ಚುಕಟ್ಟಾದ ಒಂದು ಬಂಗಾರದಂಥ ಒಂದೇ ಒಂದು ಮಾತುಗಳನ್ನು ಹೇಳುವ ಮೂಲಕ ಆ ನೂರು ಪ್ರಶ್ನೆಗಳಿಗೆ ಉತ್ತರ ನೀಡುವಂಥ ಒಂದು ಯೋಗ್ಯತೆಯನ್ನು, ಅರ್ಹತೆಯನ್ನು ನೀವು ಪಡ್ಕೊಂಡಿದ್ದೀರಾ ಅಂದರೆ ಈಗ ನೀವು ಜ್ಞಾನಿ ಆಗ್ತಾ ಇದ್ದೀರಾ ಅನ್ನೋ ರೀತಿಲಿ ಒಂದು ಸೂಚನೆ ಸಿಗ್ತಾ ಇದೆ. ಅಂದರೆ ನೀವು ಎಷ್ಟು ಮೌನಕ್ಕೆ ಜಾರ್ತಾ ಇದ್ದೀರೋ, ಎಷ್ಟು ಗುರುವಿನ ಶರಣದಲ್ಲಿ ಹೋಗ್ತಾ ಇದ್ದೀರೋ, ಒಳ್ಳೆಯದನ್ನು ಯೋಜಿಸ್ತಾ ಇದ್ದೀರೋ ಯೋಚಿಸ್ತಾ ಇದ್ದೀರೋ, ನೀವು ಅಷ್ಟೇ ಅಂತರಂಗದಲ್ಲಿ ತೆರೆದುಕೊಳ್ತಾ ಇದ್ದೀರಾ, ಭೌತಿಕವಾಗಿ ನೀವು ಮೌನಿ ಆಗ್ತಾ ಇದ್ದೀರಾ. ಹಾಗಾಗಿ ಹೊರಗಿನ ದಾರಿಗಳನ್ನು ಹುಡುಕುವ ಬದಲು ಒಮ್ಮೆ ಕಣ್ಣು ಮುಚ್ಚಿ ಒಳಗೆ ಹೋಗಿ, ಅಲ್ಲಿ ಶಾಂತಿಯ ಒಂದು ಚಂದ್ರ, ಧೈರ್ಯದ ಒಂದು ಸೂರ್ಯ, ಮತ್ತು ನಿಮ್ಮನ್ನು ಕಾಯುತ್ತಿರುವ ನೂರಾರು ತಾರೆಗಳು ಒಂದು ಬೆಳಕನ್ನು ನೀವು ಗುರುತಿಸ್ತೀರಾ ಅನ್ನೋ ರೀತಿಲಿ. ಅಂದರೆ ಸೂರ್ಯನ ಬಲ, ಶಕ್ತಿ, ತೇಜಸ್ಸು ನಿಮ್ಮೊಳಗೆ ಇದೆ, ಚಂದ್ರನ ತಂಪು, ಅಂದರೆ ಯಾವ ರೀತಿಯೆಲ್ಲ ನೀವು ಜೀವನದಲ್ಲಿ ಒಂದು ಒಳ್ಳೆಯದನ್ನು ಮಾಡ್ಕೊಳ್ಬೇಕು ಅನ್ನುವ ಒಂದು ನಿರ್ಧಾರ ನಿಮ್ಮೊಳಗೆ ಇದೆ ಅನ್ನುವ ರೀತಿಲಿ ಬರ್ತಾ ಇದೆ. ಅಂದರೆ ನಿಮ್ಮೊಳಗೆ ಒಂದು ಬ್ರಹ್ಮಾಂಡ ಇದೆ, ಅದು ನಕ್ಷತ್ರಗಳಿಂದ ಕೂಡಿದ ಆಕಾಶವಲ್ಲ, ಅದು ನಿಮ್ಮ ಆಲೋಚನೆಗಳ ಗ್ಯಾಲಕ್ಸಿ, ನಿಮ್ಮ ಭಾವನೆಗಳ ನಕ್ಷತ್ರ ಲೋಕ, ನಿಮ್ಮ ಸ್ವಪ್ನಗಳ ಗ್ರಹಮಾಲೆ. ಹಾಗಾಗಿ ನಿಮ್ಮೊಳಗೆ ಇರುವ ಒಂದು ಬ್ರಹ್ಮಾಂಡವನ್ನು ಅನ್ವೇಷಿಸಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಹಳೆಯ ನೋವುಗಳಾಗಿರ್ಬೋದು, ಭಯ ಆಗಿರ್ಬೋದು, ಗೊಂದಲ ಆಗಿರ್ಬೋದು, ಹಾಗೆ ಯಾರದ್ದೋ ಮೇಲಿನ ಒಂದು ದ್ವೇಷ ಆಗಿರ್ಬೋದು, ಎಲ್ಲವನ್ನ ಗಾಳಿಯಂತೆ ಹರಿಯಲು ಬಿಟ್ಬಿಡಿ. ಬಿಡುಗಡೆ ಮಾಡಿದಾಗಲೇ ಬ್ರಹ್ಮಾಂಡ ತನ್ನ ದಾರಿಯನ್ನು ನಿಮಗೆ ತೆರೆದಿಡುತ್ತೆ. ಅಂದರೆ ಹಳೆಯದನ್ನು ನೀವು ಹೊರಗೆ ಹಾಕ್ದಾಗಲೇ ಹೊಸದು ತುಂಬ್ಕೊಳ್ಳೋಕೆ ಜಾಗ ಸಿಗೋದು ಅನ್ನೋ ರೀತಿಲಿ ಬಾಬಾ ಮತ್ತೊಮ್ಮೆ ನಿಮಗೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನೀವೇ ಒಂದು ದೊಡ್ಡ ಬ್ರಹ್ಮಾಂಡವಾಗಿದ್ದೀರಾ ಅಂದರೆ ಆ ಬ್ರಹ್ಮಾಂಡದ ಅಂಶ ನೀವಾಗಿದ್ದೀರಾ, ಕಣ ನೀವಾಗಿದ್ದೀರಾ ಅಂದರೆ ಆ ಬ್ರಹ್ಮಾಂಡದ ಶಕ್ತಿ ನಿಮ್ಮಲ್ಲಿ ಅಡಕವಾಗಿದೆ. ಅದರ ಮೂಲಕ ನೀವು ನಂಬಿಕೆಯಿಂದ ಒಂದು ವಿಶ್ವಾಸದ ಸಂದೇಶವನ್ನು ಆಗಾಗ ನೀವು ಕಳಿಸ್ತಾ ಇದ್ದರೆ, ಅಂದರೆ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದರೆ, ಖಂಡಿತವಾಗಿಯೂ ಈ ಬ್ರಹ್ಮಾಂಡ ನಿಮಗೆ ತಂದೆಯ ಸ್ವರೂಪ. ಅದು ತನ್ನ ಮಕ್ಕಳ ಬೇಡಿಕೆಯನ್ನು ಈಡೇರಿಸೇ ಈಡೇರಿಸುತ್ತೆ. ಅದೇ ನೀವು ಅದನ್ನು ಕಳಿಸುವ, ಅಂದರೆ ಅದನ್ನು ರವಾನಿಸುವ ಮೆಥಡ್ ನಿಮಗೆ ತಿಳಿದಿರಬೇಕು. ಅಂದರೆ ಅಪನಂಬಿಕೆ ಇರಬಾರ್ದು, ಹಾಗೆ ಗೊಂದಲ ಇರಬಾರ್ದು, ಅಂದರೆ ಕ್ಲಾರಿಟಿ ಇರಬೇಕು, ಸ್ಪಷ್ಟತೆ ಇರಬೇಕು. ನೀವು ಏನು ಕೇಳ್ತಾ ಇದ್ದೀರಾ, ನಿಮ್ಗೆ ಏನು ಬೇಕು ಅನ್ನುವ ಸ್ಪಷ್ಟತೆ ಇರಬೇಕು. ಹಾಗೆ ಕೇಳಬೇಕು, ಹಾಗೆ ಧನ್ಯವಾದಗಳನ್ನು ಅರ್ಪಿಸಬೇಕು, ಕೃತಜ್ಞರಾಗಿರ್ಬೇಕು. ಅದಕ್ಕೆ ಹೀಗೆ ನೀವು ಅನ್ವೇಷಿಸ್ತಾ ಹೋದಾಗ ಅದ್ಭುತಗಳು ಹುಟ್ಟುತ್ತವೆ, ಚಮತ್ಕಾರಗಳು ನಡೀತವೆ ಅನ್ನೋ ರೀತಿಲಿ ಬರ್ತದೆ. ಈಗ ನೋಡಿ, ನೀವು ಒಬ್ಬರಿಗೆ ತುಂಬ ಸಹಾಯ ಮಾಡಿರ್ತೀರ, ಅವರ ಕಷ್ಟದಲ್ಲಿ ಅವ್ರಿಗೆ ಹೋಗಿ ಭರವಸೆ ನೀಡಿರ್ತೀರ, ಇಲ್ಲ ನಿಮ್ಮ ಕೈಲಾದ ಏನೋ ಸಹಾಯ ಮಾಡಿರ್ತೀರ, ಅವ್ರಿಗೊಂದು ರೀತಿಯಲ್ಲಿ ಭಾವನಾತ್ಮಕವಾಗಿ ಸ್ಪಂದಿಸಿರ್ತೀರ. ಆದರೆ ಅವರು ಸ್ವಲ್ಪ ಚೇತರಿಸಿಕೊಂಡ ಮೇಲೆ ನಿಮ್ಗೆ ಯಾವುದೇ ರೀತಿಯ ಒಂದು ಮೌಲ್ಯವನ್ನು, ಅಂದರೆ ಬೆಲೆಯನ್ನು ಕೊಡದೆ ನಿಮ್ಮನ್ನು ತಿರಸ್ಕಾರ ಮಾಡದ ಹಾಗೆ, ಅಂದರೆ ನೀವು ಏನೋ ಅವರಿಗೋಸ್ಕರ ಮಾಡೇ ಇಲ್ಲ ಅನ್ನೋ ಹಾಗೆ ವರ್ತಿಸಿದಾಗ ನಿಮ್ಮ ಮನಸ್ಸಿಗೆ ಎಷ್ಟು ನೋವಾಗುತ್ತೆ. ಕೃತಜ್ಞಹೀನ ಅವನು ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಳ್ತೀರಲ್ಲ, ಅಂದರೆ ಇಂಥವ್ರಿಗೆ ಯಾವತ್ತೂ ಏನೂ ಮಾಡಬಾರ್ದು ಅನ್ನೋ ರೀತಿಲಿ ನಿಮ್ಮ ಭರವಸೆಯನ್ನು ಕಳ್ಕೊಂಡ್ಬಿಡ್ತೀರಲ್ಲ, ಆ ರೀತಿ ಆಗ್ಬಿಡತ್ತೆ. ಹಾಗಾಗಿ ನೀವು ಈ ಬ್ರಹ್ಮಾಂಡದಿಂದ, ಈ ಗುರುವಿನಿಂದ, ಆ ಭಗವಂತನಿಂದ ನೀವೇನು ಪಡ್ಕೊಂಡಿದ್ದೀರಲ್ಲ, ಒಂದು ಕೃತಜ್ಞತೆಯನ್ನು ಆಗಾಗ ಸಲ್ಲಿಸ್ತಾ ಇರಬೇಕು. ನಿಮಗೆ ಕೈಕಾಲು ಗಟ್ಟಿ ಇದೆ, ಒಳ್ಳೆಯ ಆರೋಗ್ಯ ಇದೆ, ಒಂದು ಒಳ್ಳೆಯ ಜೀವನ ಇದೆ, ಇನ್ನೊಬ್ಬರಿಗೆ ಹೋಲಿಸಿದ್ರೆ ನಿಮ್ಮ ಜೀವನ ಉತ್ತಮವಾಗಿದೆ, ಇವೆಲ್ಲವೂ ನಿಮಗೆ ಆ ಭಗವಂತನಿಂದ ಸಿಕ್ಕ ಒಂದು ಆಶೀರ್ವಾದವೇ ಅಲ್ವಾ? ಹಾಗಾಗಿ ನಾವು ಯಾವಾಗಲೂ ನಮಗೆ ಸಿಗದಿದ್ರ ಬಗ್ಗೆನೇ ಯೋಚಿಸ್ತೀವಿ, ಸಿಕ್ಕದ್ದಕ್ಕಾಗಿ ಒಂದು ಸ್ವಲ್ಪನೂ ನಾವು ಕೃತಜ್ಞರಾಗಿಲ್ಲ. ಈ ಒಂದು ಆ ಕೃತಜ್ಞತೆಯ ಭಾವ ಎಲ್ಲೋ ಒಂದು ರೀತಿಲಿ ಬೇಸರ ತರಿಸಿದೆ, ಅದು ದೇವರಿಗಾಗಿರ್ಬೋದು, ಗುರುವಿಗಾಗಿರ್ಬೋದು, ಯೂನಿವರ್ಸಿಗಾಗಿರ್ಬೋದು ಅನ್ನೋ ರೀತಿಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ನಿಮ್ಮ ಮೆದುಳಿಗೆ ಯಾವ ರೀತಿ ಒಂದು ವಿಶ್ವಾಸವನ್ನು ತುಂಬಿಸ್ತಾ ಹೋಗ್ತಿರೋ ದಿನನಿತ್ಯ, ಅದೇ ರೀತಿ ಅದು ನಿಮ್ಮ ಒಂದು ಪ್ರಾರ್ಥನೆ ಆಗಿರ್ಬೋದು, ಇಲ್ಲ ನಿಮ್ಮ ಒಂದು ದುಃಖಗಳ ಪರಿಹಾರ ಆಗಿರ್ಬೋದು, ಇನ್ನು ಯಾವುದನ್ನು ಬಯಸ್ತಾ ಇದ್ದೀರೋ ಅದು ಮ್ಯಾನಿಫೆಸ್ಟ್ ಮಾಡ್ತದೆ. ಅಂದರೆ ಹೇಗೆ ಅಂದರೆ ನಿಮ್ಮ ಸುಪ್ತ ಮನಸ್ಸು ಆ ಸಂದೇಶವನ್ನು ಆ ಬ್ರಹ್ಮಾಂಡಕ್ಕೆ ರವಾನಿಸುತ್ತೆ. ಮಾಧ್ಯಮವಾಗಿದೆ ನಿಮ್ಮ ಒಂದು ಮನಸ್ಸು, ಮತ್ತು ನಿಮ್ಮ ಒಂದು ಆತ್ಮಸಾಕ್ಷಿ ಆಗಿರ್ಬೋದು, ನಿಮ್ಮ ಒಂದು ಮೆದುಳಾಗಿರ್ಬೋದು, ಇವೆಲ್ಲವೂ ಆ ಭಗವಂತನಿಗೆ ನಿಮ್ಮನ್ನು ಕನೆಕ್ಟ್ ಮಾಡ್ತವೆ ಈ ಬ್ರಹ್ಮಾಂಡಕ್ಕೆ. ಹಾಗಾಗಿ ಯಾವಾಗಲೂ ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾತಾಡಬೇಕು ಅನ್ನೋದು ಅದಕ್ಕೋಸ್ಕರನೇ ಸ್ನೇಹಿತರೆ. ಯಾಕಂದರೆ ಅಸ್ತು ದೇವತೆಗಳು ಆಗಾಗ ಅಸ್ತು ಅಸ್ತು ಅಂತವೆ ಅಂತಾರಲ್ಲ, ಇದಕ್ಕೆ ಹೇಳೋದು. ಹಿರಿಯರು ಅಂದರೆ ಪೂರ್ವಜರು ಕೊಟ್ಟ ಯಾವುದೇ ಒಂದು ವಿಚಾರಗಳು ನಮಗೆ ಒಂದು ಭ್ರಮೆ ಮೂಡಿಸ್ತಾ ಇಲ್ಲ, ಅವೆಲ್ಲವೂ ಒಂದು ಮೂಢನಂಬಿಕೆಯೂ ಅಲ್ಲ. ಅವರವರ ಅನುಭವಕ್ಕೆ ಜೀವನ ಕಲಿಸಿದ ಪಾಠದ ಆಧಾರದ ಮೇಲೆಯೇ ಅವರು ನಮ್ಗೆ ಅದನ್ನು ಬಳುವಳಿಯಾಗಿ ಕೊಟ್ಟು ಹೋಗಿರೋದು. ನಾವು ಅವುಗಳನ್ನು ತಿರಸ್ಕಾರ ಮಾಡಿದ್ದಕ್ಕೆ ಏನೋ ಇಷ್ಟು ಜೀವನದಲ್ಲಿ ಕೆಲವೊಂದು ಸಮಸ್ಯೆಗಳನ್ನು, ಒತ್ತಡದ ಜೀವನ ಈ ರೀತಿ ಅನುಭವಿಸ್ತಾ ಇದ್ದೀವಿ ಅನ್ನೋ ರೀತಿಯಲ್ಲೂ ಕೂಡ ಬರುತ್ತೆ. ನಾನಿಲ್ಲಿ ಕಾರ್ಡ್ಗಳ ಒಂದು ವಿಚಾರವನ್ನು ವಿಸ್ತರಿಸಿ ಹೇಳ್ತೀನಿ, ಯಾಕಂದರೆ ನಿಮ್ಗೆ ಅರ್ಥ ಆಗಲಿ ಅಂತೇಳಿ. ಇಲ್ಲಾಂದರೆ ಕಾರ್ಡಲ್ಲಿರುವ ಮೆಸೇಜನ್ನು ಹೇಳಿ ಒಂದು ಓದಿ ನಿಮ್ಗೆ ಈ ರೀತಿ ಹೇಳ್ಬಿಡ್ಬೋದು ನಾನು. ಈಗ ಒಂದು ಸೈಲೆನ್ಸ್ ಬರ್ತಾ ಇದೆ, ಹಾಗಾಗಿ ನೀವು ಮೌನವಾಗಿರಿ ಅಂತ ಹೇಳ್ಬೋದು, ಇಲ್ಲ ಅಂತಲ್ಲ. ಆದರೆ ವಿಸ್ತಾರವಾಗಿ ಹೇಳಿದರೆ ನೀವು ನನ್ನ ಕುಟುಂಬ, ನನ್ನವರು, ಹಾಗಾಗಿ ನಿಮಗೆ ಸ್ವಲ್ಪ ವಿಸ್ತಾರವಾಗಿ ಹೇಳಿದರೆ ನಿಮ್ಗೆ ಅದು ಅರ್ಥ ಆಗುತ್ತೆ ಅನ್ನೋ ರೀತಿಯಲ್ಲಿ ನಾನು ಕಾರ್ಡ್ಗಳನ್ನು ಬಿಡಿಸಿ ಬಿಡಿಸಿ ಹೇಳ್ತೀನಿ ಸ್ನೇಹಿತರೆ, ಅಷ್ಟೇ. ನಿಮಗೇನಾದರೂ ಇದರಿಂದ ಸಮಸ್ಯೆ ಆಗ್ತಾ ಇದೆಯಾ ತಿಳಿಸಿ. ನಾನಾಗ ಅದರಲ್ಲಿ ಬರುವ ಮೆಸೇಜ್ಗಳನ್ನು ಅಷ್ಟೇ ನಿಮಗೆ, ಅಂದರೆ ನಿಮ್ಮ ಎನರ್ಜಿಗೆ ಯಾವ ಕಾರ್ಡ್ಗಳು ಒಂದು ಏನು ಸೂಚನೆ ಕೊಡ್ತಾವೋ ಅದನ್ನು ಹೇಳಿ ಬಿಟ್ಬಿಡ್ತೀನಿ. ಆದರೆ ನಾನು ನಿಮಗೆ ಅರ್ಥಗರ್ಭಿತವಾಗಿ ಅದನ್ನು ಅರ್ಥ ಮಾಡಿಕೊಂಡು ಆ ಕಾರ್ಡ್ಗಳನ್ನು ವಿವರಿಸಿದಾಗ ನಿಮ್ಮ ಜೀವನದಲ್ಲಿ ಯಾವುದು ತಪ್ಪು, ಏನು ಸರಿ ಮಾಡ್ತಾ ಇದ್ದೀರಾ, ಯಾವ ದಾರಿಯಲ್ಲಿ ಸಾಗ್ತಾ ಇದ್ದೀರಾ, ಈಗ ನಾನು ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು, ಎಲ್ಲ ವಿಚಾರ ನಿಮಗೆ ತಿಳಿಯುತ್ತೆ ಅನ್ನೋ ರೀತಿಲಿ ವಿಸ್ತರಿಸಿ ಹೇಳ್ತೀನಿ. ಅಂದರೆ ಈಗ ತಂದೆ ತಾಯಿ ತಮ್ಮ ಮಕ್ಕಳ ಮೇಲೆ ಹೇಗೆ ಕಾಳಜಿನ ವಹಿಸಿರ್ತಾರಲ್ಲ, ಆ ರೀತಿ ನಾವೆಲ್ಲ ಒಂದಾಗಿದ್ದೀವಲ್ವ ಅನ್ನೋ ರೀತಿಲಿ ನನಗೆ ನೀವು ಬೇರೆ ಅಲ್ಲ, ನಿಮಗೆ ನಾನು ಬೇರೆ ಅಲ್ಲ ಅನ್ನೋ ರೀತಿಲಿ ನಾನು ವಿಸ್ತರಿಸ್ತೀನಿ ಸ್ನೇಹಿತರೆ, ಅಷ್ಟೇ. ಅಂದರೆ ನಿಮ್ಮ ಮೇಲೆ ನನಗಿರುವ ಕಾಳಜಿ ಈ ರೀತಿ ವಿಸ್ತರಿಸಿ ಹೇಳುವ ಹಾಗೆ ಮಾಡಿದೆ ಏನೋ ಗೊತ್ತಿಲ್ಲ, ಎಲ್ಲವೂ ಆ ಭಗವಂತನ ಇಚ್ಛೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ನೀವು ನಿಮ್ಮ ಮಕ್ಕಳಿಗೆ ಯಾವ ರೀತಿ ತಿಳಿ ಹೇಳ್ತೀರಲ್ಲ ಆ ರೀತಿ ಈ ರೀತಿ ಬಾಬಾ ನನ್ನ ಹತ್ರ ಈ ಮಾತುಗಳನ್ನು ಹೇಳಿಸ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಎಷ್ಟು ಸಾರಿ ಕಂಟ್ರೋಲ್ ಮಾಡ್ಕೊಳ್ತೀನಿ, ಅದರಲ್ಲಿರುವ ವಿಚಾರಗಳನ್ನು ಅಷ್ಟೇ ಹೇಳಿಬಿಡೋಣ ಅಂಥೇಳಿ, ಆದರೂ ಕೂಡ ವಿಸ್ತರಿಸಿ ಹೇಳಿಬಿಡ್ತೀನಿ. ಅಂದರೆ ನಾನು ಸೊಪ್ಪು ಮಾರ್ತಾ ಇದ್ದೀನಿ, ಸೊಪ್ಪಷ್ಟೇ ನಿಮಗೆ ಕೊಟ್ಟು ದುಡ್ಡು ಇಸ್ಕೊಂಡು ಹೋಗಬೇಕು, ವ್ಯವಹಾರದ ದೃಷ್ಟಿಯಿಂದ ಇರಬೇಕು. ಆದರೆ ನಾನು ಹಾಗೆ ಮಾಡ್ತಾ ಇಲ್ಲ. ಈ ಸೊಪ್ಪನ್ನು ತಗೊಳ್ಳಿ, ಈ ಸೊಪ್ಪನ್ನು ತಗೊಳ್ಳಿ, ಇದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಈ ಥರ ಅದನ್ನು ಹದವಾಗಿ ಬೇಯಿಸ್ಕೊಳ್ಳಿ, ಈ ರೀತಿ ಪಲ್ಯ ಮಾಡ್ಕೊಳ್ಳಿ, ಈ ರೀತಿ ತಿಂದರೆ ಅದು ತುಂಬ ಚೆನ್ನಾಗಿರುತ್ತೆ, ಆರೋಗ್ಯವಾಗಿರುತ್ತೆ ಅನ್ನೋ ರೀತಿಲಿ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ. ಆ ಸೊಪ್ಪು ಮಾರಕ್ಕೆ ಬಂದು ಸೊಪ್ಪನ್ನು ಮಾರು ಹೋಗೋದು ಬಿಟ್ಟು ಬೇರೆ ರೀತಿಯಲ್ಲಿ ನಿಮಗೆ ಸಲಹೆ ಕೊಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇದೆ. ಅಂದರೆ ನನ್ನ ಅನುಭವದ ಮೂಲಕ ನಾನು ನಿಮಗೆ ಏನಾದರೂ ಹೇಳಿದರೆ ಒಳ್ಳೇದಾಗ್ಬೋದು, ನನ್ನವರು ನೀವು ಅನ್ನೋ ರೀತಿಲಿ ಫೀಲಲ್ಲಿ ಹೇಳ್ತೀನಿ ಸ್ನೇಹಿತರೆ ಅಷ್ಟೇ. ಅದು ನಿಮಗೆಲ್ಲಾದರೂ ಒಂದು ರೀತಿಲಿ ಸಮಸ್ಯೆ ಆಗ್ತಾಯಿದೆ ಅಂದರೆ ಹೇಳಿದರೆ ಖಂಡಿತವಾಗಿಯೂ ನಾನು ನಿಮಗೆ ಕಾರ್ಡಲ್ಲಿರುವ ವಿಚಾರಗಳನ್ನಷ್ಟೇ ವಿಶ್ಲೇಷಿಸಿ ಬಿಟ್ಬಿಡ್ತೀನಿ. ನಿಮ್ಮ ಬುದ್ಧಿಗೆ ತಕ್ಕ ಹಾಗೆ ನೀವು ಅದನ್ನು ಅರ್ಥ ಮಾಡ್ಕೊಳ್ಬೋದು. ಯಾಕಂದರೆ ನಾನೇ ನನ್ನ ಎನರ್ಜಿಗೆ ಒಂದು ಕಾರ್ಡನ್ನು ತೆಗೆದಾಗ ನನಗೆ ಇದೇ ರೀತಿ ಅದರಲ್ಲಿ ವಿಶ್ಲೇಷಣೆ ಸಿಕ್ಕಿತ್ತು. ನಮ್ಮ ಸುತ್ತ ಮುತ್ತ ಇರುವ ಪವಿತ್ರ ವಸ್ತುಗಳಿಗೂ ಕೂಡ ನಮ್ಮನ್ನು ಹೀಲ್ ಮಾಡೋ ಶಕ್ತಿ ಇದೆ. ಅದರಲ್ಲಿ ತುಳಸಿ ಆಗಿರ್ಬೋದು, ಅದರ ಮಣ್ಣಾಗಿರ್ಬೋದು, ಗಂಗಾಜಲ ಆಗಿರ್ಬೋದು, ಅರಿಶಿನ ಆಗಿರ್ಬೋದು, ಗುಲಗಂಜಿ ಆಗಿರ್ಬೋದು, ಹೀಗೆ ಮನೆಯಲ್ಲಿರುವ ಕಲ್ಲುಪ್ಪಾಗಿರ್ಬೋದು, ಇವೆಲ್ಲವೂ ಕೂಡ ತುಂಬ ಪರಿಹಾರವನ್ನು ನಮಗೆ ಕೊಡ್ತವೆ. ಯಾಕಂದರೆ ಇವು ದೈವಿಕ ವಸ್ತುಗಳಾಗಿದ್ದಾವೆ, ಒಂದು ದೈವಶಕ್ತಿಗಳನ್ನು ಹೊಂದಿದ್ದಾವೆ. ಅಂದರೆ ದೇವರು ನಮಗೆ ಪರಿಹಾರವನ್ನು ಕಂಡುಕೊಳ್ಳೋಕ್ಕೆ ಈ ಶಕ್ತಿಗಳನ್ನು ಕೊಟ್ಟಿದ್ದಾರೆ, ಅಂದರೆ ಇವುಗಳ ಮೂಲಕ. ಹಾಗಾಗಿ ಈ ಪ್ರಕೃತಿ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯಕವಾಗಿದೆ ಅಂತಲೇ ಇಲ್ಲಿ ನಮಗೆ ಎನರ್ಜಿ ಫೀಲ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ನೀವು ಸ್ವಲ್ಪ ತುಂಬ ಆಯಾಸ ಆಗಿದೆ, ಏನೋ ಒಂದು ನೆಗೆಟಿವ್ ರೀತಿ ಅನ್ನಿಸ್ತಾ ಇದೆ, ಕೈಕಾಲು ನೋವು ಅನ್ನಿಸ್ತಾ ಇದೆ ಅಂದರೆ ಕಲ್ಲುಪ್ಪನ್ನು ನೀರಿಗೆ ಬೆರೆಸಿ ದಿನನಿತ್ಯ ಸ್ವಲ್ಪ ಸ್ನಾನ ಮಾಡಿ. ಅಂದರೆ ಎರಡು ದಿನಕ್ಕೊಂದ್ಸರಿ ಈ ರೀತಿ ಸ್ವಲ್ಪ ಕಲ್ಲುಪ್ಪನ್ನು ಕೈಯಲ್ಲಿ ಹಿಡಿದು ನನ್ನಲ್ಲಿರುವ ನೆಗೆಟಿವಿಟಿ ಎಲ್ಲ ದೂರವಾಗಲಿ, ಹಾಗೆ ಪಾಸಿಟಿವ್ ಎನರ್ಜಿ ನನ್ನಲ್ಲಿ ಸೇರಲಿ ಅನ್ನೋ ರೀತಿಲಿ ನೀವು ಆ ಉಪ್ಪಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು, ಉಪ್ಪನ್ನು ಕೈಯಲ್ಲಿ ಹಿಡಿದು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀರಿಗೆ ಹಾಕಿ ಸ್ನಾನ ಮಾಡಿ. ತುಂಬ ಒಳ್ಳೆಯ ಫೀಲ್ ಅನುಭವ ಆಗುತ್ತೆ. ಆ ದಿನ ನೀವು ತುಂಬ ಉತ್ಸಾಹಕವಾಗಿರ್ತೀರ, ಆ ರೀತಿ ನಿಮಗದು ಸಪೋರ್ಟ್ ಮಾಡುತ್ತೆ, ಹಾಗೆ ನಿಮ್ಮ ಎನರ್ಜಿಯನ್ನು ಬ್ಯಾಲೆನ್ಸ್ ಮಾಡುತ್ತೆ ಸ್ನೇಹಿತರೆ. ನೀವು ತುಂಬ ಸುಸ್ತಾಗಿರ್ತೀರ, ಇದ್ದಕ್ಕಿದ್ದಾಗೆ ಕೈಕಾಲು ನೋವು, ಸೆಳೆತ ಉಂಟಾಗಿದೆ, ಈ ಸಮಯದಲ್ಲಿ ಆ ಒತ್ತಡ ನಿಮಗೆ ಕಾಣಿಸ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ರಾತ್ರಿ ಮಲಗೋದಕ್ಕಿಂತ ಮೊದಲು ಒಂದು ಟೊಬ್ಬಲ್ಲಿ ಸ್ವಲ್ಪ ಹೆಚ್ಚೇ ಬಿಸಿಯಲ್ಲಿ ಆ ನೀರನ್ನು ಹಾಕ್ಕೊಂಡು ಅದರಲ್ಲಿ ಎರಡೂ ಪಾದಗಳನ್ನು ಇಟ್ಟು ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಉಪ್ಪನ್ನು ತಗೊಂಡು ನನ್ನ ದೇಹದಲ್ಲಿರುವ ಒಂದು ನೆಗೆಟಿವ್ ಎನರ್ಜಿ, ಕೆಟ್ಟ ದೃಷ್ಟಿ, ಯಾರೇ ಏನೇ ಒಂದು ಪ್ರಭಾವ ಬೀರಿದರೂ ಕೂಡ ಈ ಉಪ್ಪಿನ ಮೂಲಕ ನ ಅದೆಲ್ಲ ಆ ನೀರಿಗೆ ಇಳಿದು ಹೋಗಲಿ ಅನ್ನೋ ರೀತಿಲಿ ನೀವು ಅದನ್ನು ನಿವಾಳಿಸ್ಕೊಂಡು ಮೇಲಿಂದ ಕೆಳಗೆ ಮೂರು ಸಾರಿ ನಿವಾಳಿಸ್ಕೊಂಡು ಅದರಲ್ಲಿ ಹಾಕಿ ಕಾಲನ್ನು ಅದರಲ್ಲಿ ಇಟ್ಕೊಂಡು ನೀವು ಆ ನೀರನ್ನು ನಂತರ ಒಂದು ಸಿಂಕಲ್ಲಿ ಹಾಕಿ ಚೆಲ್ಲಿ, ಇಲ್ಲ ಬಾತ್ರೂಮಲ್ಲಿ ಹಾಕಿಬಿಡಿ. ನಂತರ ಆರಾಮಾಗಿ ಮಲ್ಕೊಂಬಿಡಿ, ಕಾಲನ್ನು ತೊಳಿಬೇಡಿ, ಆರಾಮಾಗಿ ಮಲ್ಕೊಳ್ಬಿಡಿ. ಎಷ್ಟು ಚೆನ್ನಾಗಿ ನಿದ್ದೆ ಬರುತ್ತೆ. ಹಾಗೆ ಒಂದು ತುಂಬ ಉತ್ಸಾಹಕದಾಯದ ಬೆಳಗ್ಗೆಯನ್ನು ನೀವು ಕಾಣ್ತೀರ. ತುಂಬ ತುಂಬ ಫೀಲ್ ಒಳ್ಳೇದಿರುತ್ತೆ ಸ್ನೇಹಿತರೆ. ನೀವೇ ಕಮೆಂಟಲ್ಲಿ ತಿಳಿಸ್ತೀರಾ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ನ ಮಾಹಿತಿಗಳು ನಿಮ್ಮ ಜೀವನಕ್ಕೆ ಹತ್ತಿರವಾಗಿದೆ, ಸರಿ ಇದೆ ಅನ್ನೋ ರೀತಿಲಿ ಗೈಡೆನ್ಸ್ ನಿಮಗೆ ಸಿಕ್ಕಿದೆ, ಮಾಡ್ಕೊಳ್ಬೋದು ಅನ್ನೋ ರೀತಿಲಿ ನಿಮಗೆ ಅನಿಸಿದೆ ಅಂದರೆ ಮನಸ್ಸಿಗೆ ಮುಟ್ಟಿವೆ ಅನ್ನೋದಾದರೆ ಕೃತಜ್ಞತಾ ಭಾವದಿಂದ ಗುರುವಿಗೆ ಒಂದು ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.